ಮೇಡಮ್ ನಮಸ್ತೆ, ತಮ್ಮ ಹೆಸರು ಮೇಡಮ್?
ನಮಸ್ತೆ ಸರ್. ಸುಷ್ಮಿತಾ ಪವಾರ್ ಅಂತ.
ಅಷ್ಟೊಂದು ಆಕ್ಟಿವ್ ಆಗಿದ್ದೀರಾ, ಏನು ಕೆಲಸ ಮಾಡ್ತಾ ಇದ್ದೀರಿ ಮೇಡಮ್?
ನಾನು ಆಕ್ಚುಲಿ ಕಬಡ್ಡಿ ಪ್ಲೇಯರ್.
ಓ ಮೇಡಮ್, ಮಾತಾಡೋಕ್ಕೆ ಭಯ ಆಗುತ್ತೆ. ಕಬಡ್ಡಿ ಪ್ಲೇಯರ್ ತಕ್ಕನಾಗೆ ಕರೆಕ್ಟಾಗಿ ಮಾತಾಡ್ತಿದ್ದೆ ನೋಡಿ. ಆ ಸ್ಮೈಲ್ ಇರ್ಬೋದು, ಆಕ್ಟಿವ್ ಇರ್ಬೋದು, ನಿಜವಾಗ್ಲೂ ನಿಮ್ಮಂಥವ್ರಿಗೆ ಇಂಥ ಊಟ ಬೇಕು ಅನ್ಸುತ್ತೆ ಮೇಡಮ್.
ಹಾಂ ಸರ್,
ಊಟ ಏನು ವಿಶೇಷ ಅನ್ನಿಸ್ತು ಮೇಡಮ್ ಇಲ್ಲಿ ನಿಮಗೆ?
ಹೌದು ಸರ್. ಇಲ್ಲ ಸರ್, ಇಲ್ಲಿ ನಮಗೂ ಗೊತ್ತಿರ್ಲಿಲ್ಲ ಈ ತರ ಊಟ ಇರುತ್ತೆ ಅಂತ. ಬಟ್ ನಾವು ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ತುಂಬಾ ಚೆನ್ನಾಗಿದೆ ಸರ್ ಬಾಳೆ ಎಲೆ ಊಟ.
ಹ್ಞೂ ಹ್ಞೂ ಹ್ಞೂ
ಆ, ಹಬ್ಬಗಳಲ್ಲಿ ಮತ್ತೆ ಆ, ಹ- ಸಿಗೋವಂತ ಊಟನೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಹೋಳಿಗೆ ತುಂಬಾ ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತ ಮೇಡಮ್?
ಹಾ ಹೌದು.
ಬಿಸಿ ಬಿಸಿ ಕೊಡ್ತಾ ಇದ್ದಾರೆ ಎಲ್ಲ.
ಹೌದು, ಎಲ್ಲ ಬಿಸಿ ಬಿಸಿನೇ ಕೊಡ್ತಾ ಇದ್ದಾರೆ.
ಸರ್ವಿಸ್ ಹೇಗಿದೆ ಮೇಡಮ್?
ಸರ್ವಿಸ್ ತುಂಬಾ ಚೆನ್ನಾಗಿದೆ ಸರ್. ಹೌದು ಹೌದು ಸರ್.
ಸರ್ವಿಸ್ ನೀವೆಲ್ಲ ಫ್ಯಾಮಿಲಿನೇ ಬಂದಿದ್ದೀರಾ?
ಅರಶಿನ ಎಲೆ ಕಡುಬು, ಪಂಚಕಜ್ಜಾಯ ಮತ್ತೆ ಎರಡು ಟೈಪ್ ಇದು ಕಡುಬು ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅನ್ನ ಸಾಂಬಾರು ಎಲ್ಲ ಚೆನ್ನಾಗಿ, ಸರ್ವಿಸ್ ಚೆನ್ನಾಗಿದೆ.
ಹಾಂ ಬಂದು ಬಂದು ಕೇಳ್ತಾ ಇರ್ತಾರೆ ಮತ್ತೆ ಮತ್ತೆ.
ಹೌದು, ಬಂದ್ ಬಂದ್ ಕೇಳ್ತಾನೆ ಇರ್ತಾರೆ.
ನಿಮ್ಮ ನಗುನ ತಡೆಯೋಕ್ಕಾಗ್ತಾ ಇಲ್ಲ, ನೀವು ತುಂಬಾ ಹುಷಾರು.
ನೀವು ತಿನ್ನೋ ನೀವು ತಿನ್ನೋ ತನಕ ಅವ್ರು ಬಿಡುದು ಇಲ್ಲ, ಬಿಡುದು ಇಲ್ಲ.
ತಿನ್ನೋದಂಗ ಬಿಡ, ಫುಲ್ ಪ್ಯಾಕ್ ಮಾಡಕ್ ಕಳಿಸ್ತಾರೆ.
ಹೌದೌದು, ಅನ್ನ ಹಾಕುವ ಸಾರು ತಗೊಂಡ್ರೆ ಮತ್ತೆ ಸಾಂಬಾರು ತಿನ್ಸೇ ಕಳಿಸ್ತಾರೆ ಅವರು.
ಯಾವುದೇ ಹೋಟ್ಲಲ್ಲಿ ಕೇಳೋದಿಲ್ಲ ಅಂದ್ರೆ ತಿನ್ಸೆ ಕಳಿಸ್ತಾರೆ ಅಂತಿದ್ದೀರಲ್ಲ.
ಹೌದು, ತಿನ್ಸೇ ಕಳಿಸ್ತಾರೆ.
ಇಲ್ಲಿ ಬಂದು ಮೂವತ್ತ ಏಳು ಐಟಮ್ ಮಾಡಿದ್ದಾರೆ.
ಹಾ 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 ಎಲ್ಲ ಐಟಮ್ ಟೇಸ್ಟ್ ಮಾಡಿದ್ರ ಸರ್?
ಆ, ತುಂಬಾ ಚೆನ್ನಾಗಿದೆ ಎಲ್ಲ. ವೆರೈಟಿ ವೆರೈಟಿ ಎಲ್ಲ ಮಾಡಿದೀವಿ.
ಎಲ್ಲ ಟೇಸ್ಟ್ ಚೆನ್ನಾಗಿತ್ತಾ?
ಹಾ, ಚೆನ್ನಾಗಿದೆ.
ಒಂದ್ ಸಾರಿ ಮಾಡಿದ್ರೆ ಎರಡೆರಡು ಸಾರಿ ಮಾಡಿದ್ರ ಸರ್ ಎಲ್ಲ?
ಒಂದ್ಸಲಿ ಸಾಕಾಗುತ್ತೆ ಸರ್.
ಒಂದೇ ಸಾರಿ ಸಾಕಾಗ್ಬಿಡ್ತು. ಅಂದ್ರೆ ಎಲ್ಲ ಅನ್ಲಿಮಿಟೆಡ್ ಇದೆ.
ಹೌದು ಹೌದು.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಒಂದು ಭರ್ಜರಿ ಆದಂತ ಒಂದು ಹೋಟೆಲ್ ಬಂದಿದ್ದೀನಿ. ಮಲ್ಲೇಶ್ವರಂನ ಆರು ಮತ್ತೆ ಏಳನೇ ಕ್ರಾಸ್ ಅಲ್ಲಿ ಇರುವಂತ ಭರ್ಜರಿ ಭೋಜನ ಅನ್ನೋ ಒಂದು ಹೋಟೆಲ್ ಬಂದಿದ್ದೀನಿ. ಇಲ್ಲಿ ಮೂವತ್ತೊಂದು ಐಟಮ್ಗಳನ್ನ ಮೂವತ್ತೊಂದು ಬಾರಿ ಕೇಳಿದ್ರು ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ದಾರೆ. ಮೂವತ್ತೊಂದು ಬಾರಿ ಅಲ್ಲ ರೀ, ಇಲ್ಲಿ ಸಿಗ್ತಾ ಇರುವಂತ ದೇವಸ್ಥಾನದಲ್ಲಿ ಕೊಡುವಂತ ಪ್ರಸಾದಗಳ ರೂಪನ ಊಟದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಪಂಚಕಜ್ಜಾಯ ಆಗಿರ್ಬೋದು, ಕಡುಬು ಆಗಿರ್ಬೋದು, ಕರ್ಜಿಕಾಯಿ ಆಗಿರ್ಬೋದು, ಈ ತರದ ಮೂವತ್ತೊಂದು ಐಟಮ್ಗಳನ್ನ ಅನ್ಲಿಮಿಟೆಡ್ ಊಟ ಕೊಡ್ತಾರೆ. ಬನ್ನಿ, ಆ ಹೋಟೆಲ್ ನಿಮ್ ಪರಿಚಯ ಮಾಡ್ಸೋಣ ಅಂತ ಬಂದಿದ್ದೀನಿ. ವೀಕ್ಷಕರೇ, ಈ ಮಲ್ಲೇಶ್ವರಂನಲ್ಲಿ ಊಟ ಅಂದ್ರೆ ಅದು ವೆಜ್ಗೆ ತುಂಬಾ ಫೇಮಸ್ಸು. ಅದರಲ್ಲೂ ಈ ಭರ್ಜರಿ ಭೋಜನದಲ್ಲಿ ಬಾಳೆ ಎಲೆ ಊಟವನ್ನ ಅನ್ಲಿಮಿಟೆಡ್ ಆಗಿ ಮೂವತ್ತೊಂದು ಐಟಮ್ಗಳನ್ನ ಹೊಟ್ಟೆ ತುಂಬಾ ಕೊಡ್ತಾ ಇದ್ದಾರೆ. ಏನೇನ್ ಕೊಡ್ತಾ ಇದ್ದಾರೆ, ಏನೇನ್ ಸಿಗ್ತಾ ಇದೆ, ರೇಟ್ ಎಷ್ಟಿದೆ, ಇದೆಲ್ಲಿ ಬರುತ್ತೆ, ಏನು ಅಂತ ನೋಡೋಣ ಬನ್ನಿ. ಮತ್ತೆ ನಾವು ತಿನ್ನೋಣ, ತಿನ್ನೋರ್ನು ಕೂಡ ಕೇಳೋಣ.
ರಾಷ್ಟ್ರಗೀತೆ ಶುರು ಮಾಡಿ. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾಟ ಮರಾಠ ದ್ರಾವಿಡ ಉಚ್ಚಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಹೆ ತವ ಶುಭ ಆಶಿಷ ಮಾಹೆ, ಗಾಯೆ ತವ ಜಯ ಗಾತಾ, ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಬೋಲೋ ಭಾರತ್ ಮಾತಾ ಕಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್, ಹೇಳಿ ಸರ್. ನರಸಿಂಹಮೂರ್ತಿ ಅಂತ ಸರ್.
ನರಸಿಂಹಮೂರ್ತಿ ಅಂತ. ಸರ್, ಈ ಹೋಟೆಲ್ ಹೆಸರು ಏನಂತ ಹೇಳಿ ಸರ್ ಇದು?
ಭರ್ಜರಿ ಭೋಜನ ಸರ್.
ಭರ್ಜರಿ ಭೋಜನ.
ಹೌದು ಸರ್.
ಹೆಸರಲ್ಲೇ ಒಂಥರ ಹೊಟ್ಟೆ ತುಂಬ್ದಂಗೆ ಹೆಸರಿಟ್ಬಿಟ್ಟಿದ್ದೀರಾ ಸರ್. ಈ ಭರ್ಜರಿ ಭೋಜನ ಅಂತಾನೆ ಯಾಕೆ ಸರ್ ಹೆಸರಿಟ್ಟಿದ್ದೀರಾ?
ಸರ್, ಇವಾಗ ಭರ್ಜರಿಯಾಗಿ ನಾವು ಊಟ ಕೊಡಬೇಕು ಅಂತ ಈಗ ಪ್ರತಿನಿತ್ಯ ಇವಾಗ ನಾರ್ಮಲಾಗಿ ನಾವು ಹಬ್ಬಕ್ಕೆ ಇವಕ್ಕೆಲ್ಲ ಸ್ಪೆಷಲಾಗಿ ಭರ್ಜರಿಯಾಗಿ ಊಟ ಮಾಡ್ತೀವಿ.
ಹ್ಮ್
ಅದೇ ಅದೇ ರೀತಿ ನಾವು ಪ್ರತಿದಿನನೂ ಹಬ್ಬದ ಊಟನೇ ಕೊಡ್ಬೇಕು ಅಂದ್ಬಿಟ್ಟು ನಾವು ಭರ್ಜ ಭರ್ಜರಿ ಭೋಜನ ಅಂತ ಇಟ್ವಿ ನಾವು. ಯಾಕಂದ್ರೆ ಬ ದಿನ ನಾವು ನಾರ್ಮಲಾಗಿ ತಿಂತೀವಿ, ಅಂದರೆ ಹಬ್ಬ ಈ ಥರ ಹರಿದಿನ ಬಂದಾಗ ನಾವು ತುಂಬ ವೆರೈಟೀಸ್ ಎಲ್ಲ ಮಾಡ್ಬಿಟ್ಟು ಮನೇಲಿ ತಿಂತೀವಿ.
ಹ್ಮ್
ಅದೇ ಥರ ಪ್ರತಿ ದಿನನೂ ಕೂಡ ಅದೇ ಥರ ಊಟ ಕೊಡಬೇಕು ಅಂದ್ಬಿಟ್ಟು ನಾವು ಈ ಭರ್ಜರಿ ಭೋಜನ ಅಂತ ಸ್ಟಾರ್ಟ್ ಮಾಡಿದ್ವಿ. ಯಾರಾದ್ರೂ ಮನೆಗೆ ಹಬ್ಬಕ್ಕೆ ಹೋದ್ರೆ ಕಷ್ಟ ಊಟ ಮಾಡಿ ಊಟ ಮಾಡಿ ಊಟ ಅಂದ್ರೆ ಬಡ ಬಲವಂತ ಮಾಡಿ ಊಟ ಮಾಡ್ತಾರೆ.
ಹಾ,
ಅದೇ ಥರನೇ ಇಲ್ಲೂ ಕೂಡ ಅದೇ ಥರನೇ ಇರುತ್ತೆ ಸರ್. ಹುಡುಗರೆಲ್ಲ ನಿಮಗೆ ಊಟ ಮಾಡಿ ನೀವು ಕಂಪ್ಲೀಟ್ ನಿಮಗೆ ಸಮಾಧಾನ ಆಗೋವರೆಗೂ ನೀವು ಊಟ ಮಾಡ್ದಂಗೆಲ್ಲ ಬಡಿಸ್ತಾನೆ ಇರ್ತಾರೆ ಸರ್. ಕಂಟಿನ್ಯೂಸ್ ಬಲವಂತ ಮಾಡಿ ಮಾಡಿ ಬಡಿಸ್ತಾನೆ ಇರ್ತಾರೆ.
ಅದಕ್ಕೆ ಇರ್ಬೇಕು ಈ ಭರ್ಜರಿ ಭೋಜನ.
ನೀವು ಹೊಟ್ಟೆಗೆ ಹೊಟ್ಟೆ ಫುಲ್ ಆಗ್ಬಿಟ್ಟೆ ಹೋಗ್ಬೇಕು ಮನೆಗೆ, ಆ ಥರ ಸರ್.
ಹಾ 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 ಅದಕ್ಕೆ ಭರ್ಜರಿ ಭೋಜನ ಇಷ್ಟೊಂದು ಫೇಮಸ್ ಆಗಿದೆ ಅನ್ಸುತ್ತೆ.
ಹೌದು ಹೌದು ಸರ್.
ಅಂದ್ರೆ ಪ್ರತಿಯೊಬ್ಬ ಇಲ್ಲಿ ಕೆಲಸ ಮಾಡೋ ಕೆಲಸಕಾರನ ಶ್ರಮ ಕೂಡ ಇದೆ ಇಲ್ಲಿ ತುಂಬಾ ನಿಜವಾಗಿ.
ಹಾಂ, ತುಂಬ ಇದೆ ಸರ್, ಅವ್ರದ್ದೇ ಮೇನ್ ಇದೆ ಸರ್.
ನಾವು ಗಮನಿಸಿದ್ದೀವಿ, ಪ್ಲೇಟ್ ಪ್ಲೇಟ್ ತಗೊಂಡ್ ತಗೊಂಬಂದು ಹತ್ತು ತಗೊಳ್ಳಿ ಇತ್ತು ತಗೊಳ್ಳಿ ತಿನ್ನೋರು ರೆಡಿ ಇರ್ಬೇಕಷ್ಟೇ.
ಹೌದು ಹೌದು ಸರ್.
ಹ್ಮ್,
ಅವರು ನೀವು ಊಟ ಮಾಡ್ದಂಗೆಲ್ಲ ನೀವು ಎಷ್ಟು ಸಲ ಕೇಳಿದ್ರು ಬಡಿಸ್ತಾನೆ ಇರ್ತಾರೆ. ನೀವು ಕೇಳೋ ಅವಶ್ಯಕತೆ ಇಲ್ಲ, ಅವರೇ ಕೇಳಿ ಕೇಳಿ ಬಡಿಸ್ತಾರೆ ಸರ್.
ಅದೊಂದು ಬಹಳ ಖುಷಿಯಾಗಿದೆ ಸರ್ ನಿಮ್ಮ ಹೋಟೆಲ್. ಯಾಕಂದ್ರೆ ಲೈನ್ ತಗೊಂಡ್ ಬರ್ತಾನೆ ಇರ್ತಾರೆ, ಒಂದು ತಿಂದ ಆಮೇಲೆ ಮೇಲ್ ಮೇಲ್ ಬೀಳೋದಿಲ್ಲ, ತಿಂದ ಹಾಕ್ತಿದ್ದಂಗೆ ರೆಡಿ ಟು ಸ್ಟಡಿ ಅಂತ ಬಂದ್ ಬಂದ್ ಹಾಕ್ತಾರೆ.
ಹಾಂ, ಹೌದು ಹೌದು ಸರ್.
ಅದೊಂದು ಖುಷಿ ಆಗಿದೆ.
ನೀವು ಎಲೆ ಸ್ವಲ್ಪ ಖಾಲಿ ಆಗಿದ ತಕ್ಷಣ ಊಟ ಕಂಟಿನ್ಯೂಸ್ ಆಗಿ ಎಲೆ ಫಿಲ್ ಆಗಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಖಾಲಿ ಆಗ್ತಾ ಇರುತ್ತೆ, ಬಡಿಸ್ತಾನೆ ಇರ್ತಾರೆ ಕಂಟಿನ್ಯೂಸ್ ಆಗಿ.
ಕೆಲವು ಹೋಟ್ಲ್ಗಳಲ್ಲಿ ನೋಡಿದೀವಿ, ಒಂದೇ ಸರಿ ತಂದು ಹಾಕ್ಬಿಡ್ತಾರೆ ಮಕ್ಕೊಡ್ದಂಗೆ.
ಹಾಂ, ಅದು ಆ ಥರ ನಾವು ಆ ಥರ ಮಾಡಲ್ಲ ಸರ್.
ಆದ್ರೆ ಇಲ್ಲಿ
ಯಾಕಂದ್ರೆ ಒಂದೇ ಒಂದು ಒಂದೊಂದು ಐಟಮ್ ಬಿಸಿ ಬಿಸಿ ಹಾಕಿ ಕೊಡ್ಬೇಕು. ಒಂದು ಐಟಮ್ ಆದ್ಮೇಲೆ ಒಂದು ಐಟಮ್, ಒಂದು ಐಟಮ್ ಆದ್ಮೇಲೆ ಆ ಥರ ಒಂದೊಂದು ಎಲ್ಲ ಖಾಲಿ ಆಗ್ದಂಗೆ ಇನ್ನೊಂದು ಐಟಮ್ ಬಡಿಸ್ತಾ ಇರ್ತೀವಿ ಆ ಥರ.
ಹ್ಮ್
ಒಂದೇ ಸಲ ಎಲ್ಲ ಐಟಮ್ ಹಾಕಿದ್ರೆ ಮತ್ತೆ ತಿನ್ನೋಕ್ಕೂ ಆಗಲ್ಲ, ಎಲೆನೂ ಜಾಗ ಸಾಕಾಗಲ್ಲ, ಇದೇನೋ ಆಗಿರುತ್ತೆ ಆ ಥರ. ಮತ್ತೆ ನಮ್ದು ರೆಸ್ಟೋರೆಂಟ್ ಎಲ್ಲ ಫುಲ್ ಪ್ರತಿ ಸಲ ಕ್ಲೀನಾಗಿ ಇರುತ್ತೆ ಸರ್. ಎಲ್ಲ ನಾವು ಆಂಬಿಯನ್ಸ್ ಆಗಲಿ ಎಲ್ಲ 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 ಕ್ಲೀನಾಗಿ ಇಟ್ಟಿರ್ತೀವಿ ಸರ್.
ಆಂಬಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿ ನೀಟಾಗಿರುತ್ತೆ. ಆಮೇಲೆ ಆಯಾ ವಿಶೇಷ ದಿನಗಳ ಹಬ್ಬ ಹರಿದಿನಗಳಿಗೆಲ್ಲ ಈಗ ವರಮಹಾಲಕ್ಷ್ಮಿ ಇದೆ, ವರಮಹಾಲಕ್ಷ್ಮಿನ ಕೂರಿಸ್ಬಿಟ್ಟಿದ್ದೀರಾ.
ಹೌದು ಹೌದು ಸರ್.
ನೆಕ್ಸ್ಟ್ ಗಣಪತಿಗೆ ಅದನ್ನು ಮಾಡ್ತೀರಾ?
ಕೂರಿಸ್ತೀವಿ ಸರ್, ಗಣಪತಿನ ಕೂರಿಸ್ತೀವಿ. ಹೌದು. ಮತ್ತೆ ಆಗಸ್ಟ್ ಫಿಫ್ಟೀನ್ತ್ ಇರುತ್ತೆ, ಅದಕ್ಕೂ ಸೆಲೆಬ್ರೇಷನ್ ಮಾಡ್ತೀವಿ.
ಹಾ ಹಾ ಹಾ
ಗಣೇಶ ಹಬ್ಬನೂ ಮಾಡ್ತೀವಿ, ಮತ್ತೆ ಕೃಷ್ಣ ಜನ್ಮಾಷ್ಟಮಿ ಕೂಡ ಮಾಡ್ತೀವಿ.
ಯಾಕಂದ್ರೆ ಬಂದವ್ರಿಗೆ ಇದೇ ಮನೆ ತರ ಫೀಲ್ ಆಗ್ಬೇಕು ಅನ್ನೋ ಒಂದು ನೇಚರ್ ಬೇರೆ.
ಹೌದು ಸರ್. ಯಾಕಂದ್ರೆ ಇವಾಗ ಮನೇಲಿ ಊಟ ಮಾಡ ಹಬ್ಬ ಮಾಡಲ್ಲ ಅಂತ ಇಲ್ಲಿ ಬರ್ತಾರೆ.
ಹಾ ಹಾ
ಅದೇ ತರ ನಾವು ಇಲ್ಲಿ ಗಣೇಶ ಕೂರ್ಸೋದಾಗ್ಲಿ ಈ ಥರ ಲಕ್ಷ್ಮಿ ಮಾಡಿದ್ರೆ ಇಲ್ಲೇ ಪೂಜೆ ಮಾಡ್ಬಿಟ್ಟು ಹೋಗ್ತಾರೆ. ಅದು ಆ ಉದ್ದೇಶದಿಂದ ನಾವಿಲ್ಲಿ ಹೌದು ಸರ್, ಪೂಜೆ ಮಾಡ್ಕೊಂಡು ಹೋಗ್ಬೋದು ಸರ್.
ಅದಕ್ಕೆಲ್ಲ ಫ್ರೀ ಬಿಟ್ಬಿಟ್ಟಿರ್ತೀರ, ಪೂಜೆ ಮಾಡ್ಕೊಂಡು ನೋಡ್ಕೊಂಡು ಎಲ್ಲವೂ ಫ್ರೀ ಆಗೇ ಇರುತ್ತೆ.
ಹೌದು ಹೌದು ಸರ್.
ಬಹಳ ಖುಷಿ ಆಯ್ತು ಇಲ್ಲಿ.
ಇಲ್ಲಿ ಕಂಪ್ಲೀಟ್ ಬಾಳೆಲೆ ಊಟ ಕಂಪ್ಲೀಟ್ ಸೌತ್ ಇಂಡಿಯನ್ ಸಿಗುತ್ತೆ, ಅನ್ಲಿಮಿಟೆಡ್ ಸಿಗುತ್ತೆ ಸರ್.
ನಾವು ಅನ್ಲಿಮಿಟೆಡಾ? ಏನೇನು ಐಟಮು ಸಿಗುತ್ತೆ, ಎಷ್ಟು ಐಟಮ್ಗಳು ಸಿಗುತ್ತೆ ಅಂತ ಹೇಳ್ತೀರಾ?
ಇವಾಗ ನಮ್ಮ ನಾರ್ಮಲ್ ಆಗಿ ರೆಗ್ಯುಲರ್ ಮಾಡ್ತೀವಿ. ಇವಾಗ ಹಬ್ಬಕ್ಕಂತ ಸ್ಪೆಷಲ್ ಮೆನು ಮಾಡಿದ್ದೀವಿ.
ಹಾಂ ಹಾಂ
ಇದ್ರಾಗೆ ಮೂವತ್ತೊಂದು ವೆರೈಟೀಸ್ ಇರುತ್ತೆ ಸರ್.
ಮೂವತ್ತೊಂದು ಐಟಮ್ ಸಿಗುತ್ತಾ?
ಹೌದು ಹೌದು ಸರ್.
ಮೂವತ್ತೊಂದು ಅನ್ಲಿಮಿಟೆಡ್ ಇರುತ್ತೆ.
ಹೌದು, ಎರಡು ಐಟಮ್ ಬಿಟ್ಟು ಇನ್ನು ಬಾಕಿ ಅನ್ಲಿಮಿಟೆಡ್ ಇರುತ್ತೆ.
ಯಾವ್ಯಾವುದು ಸರ್?
ಕರ್ಜಿಕಾಯಿ ಮತ್ತು ಹೋಳಿಗೆ ಸರ್. ಹೌದು
ಹೋಳಿಗೆ, ಅದು ಬಿಟ್ಟು ಇನ್ನು ಉಳಿದದೆಲ್ಲ ಅನ್ಲಿಮಿಟೆಡ್.
ಹೌದು ಹೌದು ಸರ್.
ಏನೇನು ಸಿಗುತ್ತೆ ಒಂಚೂರು ಹೇಳ್ತೀರಾ ಸರ್?
ಹಾಂ ಸರ್.
ನೋಡ್ಕೊಂಡು ಹೇಳಿ.
Welcome drink, ಅವಲಕ್ಕಿ ಪಂಚಕಜ್ಜಾಯ, ಪಿಂಕ್ ಸಾಲ್ಟು, ಪಿಕ್ಕಲು, ಕೋಸಂಬರಿ, ಮಿಕ್ಸ್ ವೆಜ್ ಪಲ್ಯ, ಚನ್ನ ಸ್ಯಾಂಡಲ್ ಮತ್ತು ಫೈವ್ ನೈನ್ ಪಾಯಸ ಜೊತೆಗೆ ಚಾಕ್ಲೇಟ್ ಪೂರಿ ಕೊಡ್ತೀವಿ.
ಹ್ಞೂ
ತವೆ, ಪಾಪಡು, ತೊಂಡೆಕಾಯಿ ಗೊಜ್ಜು, ಹೋಳಿಗೆ, ಘೀ, ಮಸಾಲೆ ದೋಸೆ, ಚಟ್ನಿ, ಸ್ವೀಟ್ ಕರ್ಬು, ಖಾರ ಕಡುಬು, ಕರ್ಜಿಕಾಯಿ, ಪಾಲಕ್ ಪೂರಿ, ಕ್ಯಾರೆಟ್ ಎರಡು ಥರ ಪೂರಿ ಕೊಡ್ತೀವಿ, ಕ್ಯಾರೆಟು ಮತ್ತು ಪಾಲಕ್ಕು.
ಹ್ಮ್
ಚನ್ನ ಮಸಾಲ, ಪುಳಿಯೋಗರೆ, ಕೊಕೊನೆಟ್ ರೈಸು, ಗೋಂಗೂರು ರೈಸು, ವೈಟ್ ರೈಸು, ನುಗ್ಗೆಕಾಯಿ ಸಾಂಬಾರು, ನಿಂಬು ರಸಮ್ಮು, ಕರ್ಡ್ಸು, ಐಸ್ ಕ್ರೀಮು, ಬೀಡ ಮತ್ತು ಡೈಜೆಷನ್ ಡ್ರಿಂಕು. ಇಷ್ಟು ಇಷ್ಟು ಐಟಮ್
ಡೈಜೆಷನ್ ಡ್ರಿಂಕ್ಸ್ ಕೊಡ್ತೀರಿ. ಇಷ್ಟು ಐಟಮ್, ಎರಡು ಐಟಮ್ ಬಿಟ್ಟು ಎಲ್ಲವೂ ಕೂಡ ಅನ್ಲಿಮಿಟೆಡ್ ಆಗಿರುತ್ತೆ.
ಎಲ್ಲ ಅನ್ಲಿಮಿಟೆಡ್ ಕೊಡ್ತೀವಿ.
ಯಾಕೆ ಸರ್ ಈ ಥರದ ಒಂದು ಅನ್ಲಿಮಿಟೆಡ್ ಆಗಿ ಇಷ್ಟು ಐಟಮ್, ಮೂವತ್ತೊಂದು ಐಟಮ್ನ ಕೊಡ್ತಾ ಇದ್ದೀರಾ?
ಯಾಕಂದರೆ ಸರ್ ಇವಾಗ ಈ ಈ ಮಂತಲ್ಲಿ ತುಂಬ ಹಬ್ಬಗಳಿದೆ.
ಹಾಂ
ಎಕ್ಸಾಂಪಲ್ ನಮ್ಗೆ ಹೇಳ್ಬೇಕಂದ್ರೆ ಮಹಾಲಕ್ಷ್ಮಿ ಮತ್ತು ಕೃಷ್ಣ ಜನ್ಮಾಷ್ಟಮಿ, ನಮ್ದು ಆಗಸ್ಟ್ ಫಿಫ್ಟೀನು, ಮತ್ತು ಗಣೇಶ, ಗೌರಿ, ಇವೆಲ್ಲ ಇದಾವಲ್ಲ.
ಹ್ಮ್ ಹ್ಮ್ ರಕ್ಷಾಬಂಧನ
ಅದಕ್ಕೋಸ್ಕರ ಒಂದೊಂದು ಸಲ ಒಂದೊಂದು ಮ್ಯಾ ಮೆನು ಊಟ ಕೊಡೋದು ಮಾಡೋ ಬದಲು ಒಂದೇ ಮೆನು ಒಂದೇ ಮೆನುವಲ್ಲಿ ಎಲ್ಲ ಥರ ಎಲ್ಲ ಹಬ್ಬಗಳಿಗೂ ಸೂಟ್ ಆಗೋ ಥರ ಒಂದು ಮೆನು ಮಾಡ್ಬೇಕಂತ, ಇದೇ ಥರ ಚೆನ್ನಾಗಿರೋ ಊಟ ಕೊಡ್ಬೇಕಂತ ಇದು ಕಮ್ಮಿ ಆದಷ್ಟು ಕಮ್ಮಿ ಪ್ರೈಸಲ್ಲಿ ಈ ಥರ ಮಾಡಿದ್ದೀವಿ ಸರ್.
ಚೇಂಜ್ ಮಾಡೋ ಬದಲು ಹಾಂ
ಸರ್ ತಾವು ಕೇಳ್ದಂಗೆ ಯಾಕೆ ಇಷ್ಟೊಂದು ಐಟಮ್ ಯಾಕೆ ಇಲ್ಲಿ ಮಾಡಿದ್ದೀರ ಅಂತಲ್ಲ, ಯಾಕಂದರೆ ಇವಾಗ ಪ್ರತಿಯೊಂದು ಹಬ್ಬಕ್ಕೂ ವಿಧ ವಿಧ ಐಟಮ್ ಮನೆ ಮಾಡ ಮಾಡ್ಕೊಂಡು ತಿನ್ನೋ ಕ್ಯಾ ಟೈಮು ಸಿಗಲ್ಲ. ಅದಕ್ಕೋಸ್ಕರ ಎಲ್ಲ ಹಬ್ಬಗಳಿಗಾಗೋ ಆಗುವಂಥ ಒಂದೇ ಥರದ ಊಟನ ಒಂದೇ ಎಲೆಯಲ್ಲಿ ನಾವು ಕೊಡಬೇಕು ಅಂತ ಇದೇ ಇದನ್ನ ಪ್ಲಾನ್ ಮಾಡಿದ್ವಿ ಸರ್.
ಇದು ಜೊತೆಗೆ ಮಲ್ಲೇಶ್ವರಂ ಅಂತಂದ್ರೆ ಊಟಕ್ಕೆ ಒಂಥರ ಟ್ರೆಂಡ್ ಆಗೋ ಥರ ಆಗ್ಬಿಟ್ಟಿದೆ ಈಗ.
ಹೌದೌದು ಸರ್.
ಯಾಕೆ ಆ ಜೊತೆಗೆ ಇಲ್ಲಿ ಎಲ್ಲ ವೆರಿ ವೆಜ್ಜೇ ಇದೆ, ನೀವು ಕೊಡ್ತಾ ಇರೋದು ಎಲ್ಲ ಪ್ಯೂರ್ ವೆಜ್ಜೇ.
ಹಾಂ, ಪ್ಯೂರೇ ವೆಜ್ಜೆ ಸರ್ ನಮ್ಮದು.
ವೀಕ್ಷಕರೇ, ಭರ್ಜರಿ ಭೋಜನದಲ್ಲಿ ಮೂವತ್ತೊಂದು ಐಟಮ್ಗಳನ್ನ ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ದಾರೆ. ಏನೇನು ಐಟಮ್ ಕೊಡ್ತಾ ಇದ್ದಾರೆ ಅಂತ ಒಂದ್ಸರಿ ನೋಡೋಣ ಬನ್ನಿ. ಇಲ್ಲಿ ನೋಡಿ, ದೋಸೆಗೆ, ಮಸಾಲೆ ದೋಸೆಗೆ ಚಟ್ನಿ ಕೊಟ್ಟಿದ್ದಾರೆ, ಮೂರು ತರ ತರಕಾರಿ ಹಾಕಿರುವಂತ ಒಂದು ಪಲ್ಯ ಕೊಟ್ಟಿದ್ದಾರೆ, ಕೋಸಂಬರಿ ಕೊಟ್ಟಿದ್ದಾರೆ, ಜೊತೆಗೆ ಉಪ್ಪಿನಕಾಯಿ, ಸಾಲ್ಟ್ ಕೊಟ್ಟಿದ್ದಾರೆ, ಉಸ್ಲಿ, ಕಡಲೆ ಕಡಲೆ ಬೀಜ, ಕಡಲೆ ಇದ್ರದ್ದು ಉಸ್ಲಿ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಂತಂದ್ರೆ ತುಂಬಾ ಜನ ಹೆಣ್ಮಕ್ಳಿಗೆ ಮಕ್ಕಳಿಗೆ ಇಷ್ಟ ಆಗುತ್ತೆ, ಚಾಕ್ಲೇಟ್ ಇಂದ ಮಾಡಿರುವಂತ ಪೂರಿಗೆ ಪಾಯಸವನ್ನ ಹಾಕೊಟ್ಟಿದ್ದಾರೆ. ಚಾಕ್ಲೇಟ್ ಫ್ಲೇವರ್ ಅಂತ ಪೂರಿ ಕೊಟ್ಟಿದ್ದಾರೆ. ಇದು ಟೇಸ್ಟ್ ಹೇಗಿದೆ ಆಮೇಲೆ ನೋಡೋಣ. ಆಮೇಲೆ ದೇವಸ್ಥಾನಗಳಲ್ಲಿ ತುಂಬಾ ಪ್ರಸಿದ್ಧಿ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ತುಂಬಾ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಕೊಡ್ತಾರೆ ಪಂಚಕಜ್ಜಾಯ, ತುಂಬಾ ಭಗವಂತನಿಗೆ ಇಷ್ಟವಾದಂತ ಐಟಮು ಪಂಚಕಜ್ಜಾಯ ಕೊಟ್ಟಿದ್ದಾರೆ. ಮತ್ತೆ ಚನ್ನ ಮಸಾಲ ಕೊಟ್ಟಿದ್ದಾರೆ. ಇಲ್ಲಿ ಒಬ್ಬಿಟ್ಟು ಕೊಟ್ಟಿದ್ದಾರೆ, ಹೋಳಿಗೆ ಕೊಟ್ಟಿದ್ದಾರೆ. ಹೋಳಿಗೆ ನೋಡಿ ಸಖತ್ ದೊಡ್ಡದೇ ಕೊಟ್ಬಿಟ್ಟಿದ್ದಾರೆ, ಇದು ಅರ್ಧ ಇದೆ. ಅದ್ರ ಜೊತೆಗೆ ಮಸಾಲೆ ದೋಸೆ ಕೊಟ್ಟಿದ್ದಾರೆ. ಆಮೇಲೆ ಇದು ಪಾಪಡ್ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಪೂರಿ ತುಂಬಾ ವಿಶೇಷ. ಈ ಪೂರಿ ಬಂದು ಕ್ಯಾರೆಟ್ ಇಂದ ಮಾಡಿರುವಂತ ಪೂರಿ ಒಂದು, ಆಮೇಲೆ ನೆಕ್ಸ್ಟ್ ಇನ್ನೊಂದು ಪೂರಿ ಬಂದು ಇದು ಪಾಲಕ್ ಸೊಪ್ಪಿಂದ ಮಾಡಿರುವಂತ ಪೂರಿ ಒಂದು. ಯಾಕಂದ್ರೆ ಪಾಲಕ್ಕು ದೇಹಕ್ಕೆ ತುಂಬಾ ಒಳ್ಳೇದು, ಪೂರಿ ರೂಪದಲ್ಲಿ ಕೊಟ್ಟಿದ್ದಾರೆ, ಇದು ಚೆನ್ನಾಗಿದೆ. ಆಮೇಲೆ ಅದಾದ್ಮೇಲೆ ಮೂರ್ ತರ ರೈಸ್ಗಳನ್ನ ಕೊಡ್ತಾ ಇದ್ದಾರೆ. ಈ ರೈಸ್ ವಿಶೇಷತೆ ಏನು ಅಂತಂದ್ರೆ ನಮ್ಮ ಭಾರತ ದೇಶದ ಬಾವುಟದ ಕಲರ್ ಏನಿದೆಯೋ, ಕೆಂಪು, ಹಳದಿ, ಹಸಿರು ಏನಿದೆಯೋ ಅದನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಪುಳಿಯೋಗರೆ ಒಂದ್ ಕಲರ್ ರೈಸ್ ಕೊಟ್ಟಿದ್ದಾರೆ. ಮತ್ತೆ ಇದು ಬಂದು ಹ್ಮ್ ಕ್ಯಾರೆಟ್ ರೈಸ್ ಅಂತ ಕೊಡ್ತಾ ಇದ್ದಾರೆ, ಕೋಕೋನಟ್ ರೈಸ್ ಅಂತ ಕೊಡ್ತಿದ್ದಾರೆ ಬಿಳಿ ಕಲರ್ಗೆ. ಇದು ಬಂದು ಗೋಂಗೂರ ರೈಸ್ ಅಂತ ಕೊಟ್ಟಿದ್ದಾರೆ. ಇದೊಂದು ಮೂರ್ ತರ ರೈಸ್ ಕೊಟ್ಟಿದ್ದಾರೆ. ತೊಂಡೆಕಾಯಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇದು ಬಂದು ಏನಿದು ಕರ್ಜಿಕಾಯಿ ಕೊಟ್ಟಿದ್ದಾರೆ, ಇದು ಕೂಡ ಕೊಡ್ತಾರೆ. ಆಮೇಲೆ ಜೊತೆಗೆ ಇಲ್ಲಿ ಅನ್ನ ಸಾಂಬಾರು ಕೊಟ್ಟಿದ್ದಾರೆ. ಅನ್ನ ಸಾಂಬಾರಿಗೆ ಮೂರ್ ತರ ಸಾಂಬಾರು, ರಸಮು ಮತ್ತೆ ಮೊಸರು ಕೊಡ್ತಾರೆ. ಅನ್ನ ಸಾಂಬಾರಿಗೆ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಈ ಸಾಂಬಾರು ಯಾವ್ದಿದು ನುಗ್ಗೆಕಾಯಿ ಸಾಂಬಾರು ಕೊಟ್ಟಿದ್ದಾರೆ, ಪೂರಿ ಕೊಟ್ಟಿದ್ದಾರೆ. ಜೊತೆಗೆ ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿ ಎರಡು ತರ ಕಡುಬು ಕೊಟ್ಟಿದ್ದಾರೆ. ಒಂದು ಸಿಹಿ ಕಡುಬು, ಒಂದು ಖಾರ ಕಡುಬು, ಎರಡು ಕೊಟ್ಟಿದ್ದಾರೆ. ಅಂದ್ರೆ ಗೌರಿ ಹಬ್ಬ ಬರ್ತಾ ಇರೋದ್ರಿಂದ ಗಣೇಶನಿಗೆ ಮೋದಕ ಪ್ರಿಯನಿಗೆ ತುಂಬಾ ಇಷ್ಟವಾದದ್ದು ಅಂತ ಹೇಳಿ ಎರಡು ತರ ಕಡುಬುಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ತೋವೆ ಒಂದು ಪಲ್ಯ ರೀತಿಲಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಊಟ ಎಲ್ಲ ಆದ್ಮೇಲೆ ನೀವು ತಿನ್ಕೊಂಡು ಆರಾಮಾಗಿ ಡೈಜೆಷನ್ ಆಗ್ಲಿ ಅಂತ ಹೇಳಿ ಇದು ಬೀಡ ಕೊಟ್ಟಿದ್ದಾರೆ. ಆಮೇಲೆ welcome drink ಅಂತ ಕೊಟ್ಟಿದ್ದಾರೆ. ಬರ್ತಾ ಇದ್ದಂಗೆ ಒಂದು ವಾಟರ್ ಬಾಟಲ್ ಕೊಡ್ತಾರೆ, ಅದು ಬಿಸ್ಲರಿ ಕೊಡ್ತಾ ಇದ್ದಾರೆ. ತುಂಬಾ ಟ್ರೆಂಡ್ ಇರುವಂತದ್ದು ಅಂತ ಹೇಳಿ ನಮ್ಮ ಪ್ರಮೋಷನ್ ಎಲ್ಲ. ಆಮೇಲೆ ಜೊತೆಗೆ ಇಲ್ಲಿ ಒಂದು ಬಂದು ಇದು ಡೈಜೆಸ್ಟಿವ್ ಡ್ರಿಂಕ್ಸ್ ಕೊಟ್ಟಿದ್ದಾರೆ, ಮತ್ತೆ ಒಂದು ಐಸ್ ಕ್ರೀಮ್ ಕೊಟ್ಟಿದ್ದಾರೆ. ಡೈಜೆಸ್ಟಿವ್ ಡ್ರಿಂಕು ಮತ್ತೆ ಒಂದು ಐಸ್ ಕ್ರೀಮು. ಒಟ್ಟು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲವನ್ನು ಹೇಳಿದ್ದೀನಿ ಅನ್ಸುತ್ತೆ. ಒಟ್ಟು ಮೂವತ್ತೊಂದು ಐಟಮ್ಗಳು. ಹೊಟ್ಟೆ ತುಂಬ ಎಷ್ಟು ಬಾರಿ ಯಾರು ತಿನ್ನಿ ಕೊಡ್ತಾನೆ ಇರ್ತಾರೆ. ಮೂವತ್ತೈದು ಐಟಮು ಆರೋಗ್ಯ ದೃಷ್ಟಿಯಿಂದ ಇದು ತುಂಬ ಕಾನ್ಸೆಪ್ಟ್. ನಾನು ಏನಕ್ಕೆ ಹೇಳ್ತೀನಿ ಇದನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ತುಂಬ ಇಲ್ಲಿ ದೇಹಕ್ಕೆ ಬೇಕಾದಂಥ ವಸ್ತುಗಳನ್ನ ಕೊಟ್ಟಿದ್ದಾರೆ. ಬನ್ನಿ ಎಲ್ಲವನ್ನು ಚೂರು ಚೂರು ಟೇಸ್ಟ್ ನೋಡೋಣ. ಮೊದಲಿಗೆ ತುಂಬ ಮೋದಕ ಪ್ರಿಯನಿಗೆ ಇಷ್ಟವಾದಂಥ ಕಡುಬನ್ನ ನೋಡ್ಬಿಡೋಣ. ಕಡುಬು ಇದು ಬಂದು ಯಾವ ಕಡುಬು ನೋಡೋಣ. ಓ, ಇದು ಬಂದು ಸ್ವೀಟ್ ಕಡುಬು. ಸ್ವೀಟು ಹೇಗಿರುತ್ತೆ ಕಡುಬು ನೋಡೋಣ. ಸ್ವಲ್ಪ ಹತ್ರ ಬಂದು ತೋರಿಸಿ. ಸ್ವೀಟ್ ಕಡುಬು ಅಲ್ಲೇ ಎಳ್ಳು ಹಂಗೆ ಕಾಣಿಸ್ತಾ ಇದೆ. ಹ್ಮ್ ಸ್ವೀಟು ಕಡುಬಲ್ಲಿ ಬೆಲ್ಲ ಸಖತ್ತಾಗಿ ಹಾಕಿದ್ರೆ ಹ್ಮ್ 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 ಬಿಡಕ್ಕೆ ಆಯ್ತಲ್ಲ, ಇದನ್ನು ತಿಂದ್ಬಿಡೋಣ ಅನ್ಸುತ್ತೆ. ಎಳ್ಳನ್ನ ತುಂಬಾ ಹೆಚ್ಚು ಹೆಚ್ಚೆಚ್ಚವಾಗಿ ಹಾಕಿದ್ದಾರೆ. ಹ್ಮ್ ಇದಕ್ಕೆ ಗಣಪತಿ ಇಷ್ಟೊಂದು ಇಷ್ಟ ಇರ್ಬೇಕು ಅನ್ಸುತ್ತೆ. ಇನ್ನೊಂದು ಖಾರ ಕಡುಬು ಕೊಟ್ಟಿದ್ದಾರೆ. ಮೊದಲೇ ಸ್ವೀಟ್ ತಿಂದ್ಬಿಟ್ಟೆ, ಖಾರ ಕಡುಬು ಕೊಟ್ಟಿದ್ದಾರೆ, ಅದು ಒಂಚೂರು ತಿನ್ನೋಣ. ಹ್ಮ್ ಒಂದು ದೇವಸ್ಥಾನದಲ್ಲಿ ತಿಂದಿದ್ದು ನಾನು ಖಾರ ಕಡುಬು, ಚೆನ್ನಾಗಿದೆ. ಇದಿಷ್ಟು ಇರಲಿ. ಇನ್ನು ನೆಕ್ಸ್ಟು ಇಲ್ಲಿ ಬಂದು ಇನ್ನೊಂದು ವಿಶೇಷತೆ ಏನಂತಂದ್ರೆ ಹ್ಮ್ ಮಸಾಲೆ ದೋಸೆ ಕೊಟ್ಟಿದ್ದಾರೆ ನೋಡಿ. ಮಸಾಲೆ ದೋಸೆ ಎಷ್ಟಾದ್ರೂ ಕೇಳಿದ್ರು ಕೊಡ್ತಾರೆ. ಚಿಕ್ಕ ಚಿಕ್ಕದಾಗಿರುತ್ತೆ, ಎಲೆ ಚಿಕ್ಕದಿರುತ್ತೆ ಅನ್ನೋದಕ್ಕೋಸ್ಕರ ಮಸಾಲೆ ದೋಸೆ ತಿಂದು ನೋಡೋಣ. ಹಿಂಗೆ ಸ್ವಲ್ಪ ಇದನ್ನೆಲ್ಲ ಪಲ್ಯ ಎಲ್ಲ ಹಾಕೊಂಡು ಚಟ್ನಿನೂ ಕೊಟ್ಟಿದ್ದಾರೆ ಅದಕ್ಕೆ. ಹ್ಮ್ ಬಿಸಿ ಬಿಸಿ ಕೊಡ್ತಾರೆ, ಅದು ಸಖತ್ತಾಗಿರುತ್ತೆ. ಯಾವ್ದು ತಿನ್ನೋದು ಯಾವ್ದು ಬೀಳೋದು ಎಲ್ಲ ಒಂದು ತೋರಿಸ್ಬೇಕಲ್ಲ. ಪೂರಿ ಎರಡು ತರ ಪೂರಿ ಕೊಟ್ಟಿದ್ದಾರೆ. ಇದು ಕ್ಯಾರೆಟ್ ಇಂದ ಮಾಡಿರುವಂತ ಪೂರಿ, ಕ್ಯಾರೆಟ್ ಫ್ಲೇವರ್ಗೆ ಚಟ್ನಿ. ಹ್ಮ್ ಕ್ಯಾರೆಟ್ ಫ್ಲೇವರ್ ಇದೆ, ಸಖತ್ತಾಗಿದೆ. ಇದು ಬಂದು ಪಾಲಕ್ ಸೊಪ್ಪಿಂದ ಮಾಡಿರುವಂತ ಪೂರಿ. ಇದನ್ನು ಕೂಡ ಸ್ವಲ್ಪ ಚಟ್ನಿಗೆ ಅದ್ಕೊಂಡು ಪಾಲಕ್ ಸೊಪ್ಪು ಚೆನ್ನಾಗಿ ಬಳಸಿದ್ದಾರೆ. ಇದಾದ್ಮೇಲೆ ನೆಕ್ಸ್ಟು ಇದು ಒಬ್ಬಟ್ಟಿದೆ, ಹೋಳಿಗೆ ಇದೆ. ಹೋಳಿಗೆ ನೋಡಿ ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದೇ ಕೊಟ್ಟಿದ್ದಾರೆ. ಜೊತೆಗೆ ಇದ್ರ ಜೊತೆಗೆ ತುಪ್ಪವನ್ನ ಎಷ್ಟು ಬೇಕು ಅಷ್ಟು ಹಾಕೊಡ್ತಾನೆ ಇರ್ತಾರೆ, ತಂದು ಸುರಿತಾನೆ ಇರ್ತಾರೆ. ಹ್ಮ್ ಹ್ಮ್ ಎಷ್ಟೊಂದು ಗರಿ ಗರಿಯಾಗಿ ಕುರುಮ್ ಕುರುಮ್ ಸಖತ್ ಸಾಫ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ತಿನ್ಬೇಕು ಅನ್ನಿಸ್ತಾ ಇದೆ ಹೋಳಿಗೆನ. ಅದಾದ್ಮೇಲೆ ನೆಕ್ಸ್ಟು ಇಲ್ಲೊಂದು ತುಂಬ ಟ್ರೆಂಡಿಂಗ್ ಐಟಮ್ ಅಂದರೆ ತುಂಬ ಹೆಣ್ಮಕ್ಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಇಷ್ಟ ಆಗುವಂಥದ್ದು ಇದು ಚಾಕ್ಲೇಟ್ ಫ್ಲೇವರ್ ಪೂರಿ. ನಾವೆಲ್ಲ ಪೂರಿಗಳು ತಿಂತೀವಲ್ಲ, ಅಂದರೆ ಪೂರಿ ಅಂತಂದರೆ ಮಸಾಲೆ ಪೂರಿ, ಬೇಲ್ಪುರಿ ಈ ಥರ ತಿಂತೀವಲ್ಲ, ಅದೇ ಅದನ್ನು ಚಾಕ್ಲೇಟ್ ಫ್ಲೇವರ್ಲಿ ಮಾಡಿ ಅದ್ರ ಜೊತೆಗೆ ಒಳಗಡೆಗೆ ಪಾಯಸವನ್ನು ಹಾಕ್ಕೊಟ್ಟಿದ್ದಾರೆ. ಓಪನ್ ಮಾಡ್ರೆ ಚೆಲ್ಲೋಗ್ಬಿಡುತ್ತೆ. ಒಂದೇ ಸಲ ಹಿಂಗೆ ತಿಂತೀನಿ, ಟೇಸ್ಟ್ ಆಗಿದೆ ನೋಡೋಣ. ಹ್ಮ್ ಅದ್ಭುತ. ಒಂದ್ಸಾರಿ ಬಾಯಿ ಒಳಗೆ ಹಾಕೊಂಡ್ರೆ ಫುಲ್ ಆಗ್ಬಿಡುತ್ತೆ. ಓಪನ್ ಮಾಡಿ ಚೆಲ್ಲೋಗುತ್ತೆ ಅಂತ ಒಂದೇ ಸಾರಿ ಕಷ್ಟಪಟ್ಟು ಹಾಕೊಂಡೆ, ಚೆನ್ನಾಗಿದೆ. ಇನ್ನು ಪಂಚಕಜ್ಜಾಯ ಕೊಟ್ಟಿದ್ದಾರೆ. ದೇವಸ್ಥಾನಗಳಲ್ಲಿ ತುಂಬ, ಕೆಲವು ದೇವಸ್ಥಾನಗಳು ಕೊಡ್ತಾರೆ, ಎಲ್ಲ ದೇವಸ್ಥಾನಗಳು ಕೊಡಲ್ಲ. ಇದು ತುಂಬ ಭಗವಂತನಿಗೆ ಇಷ್ಟವಾದ್ದು ಅಂತ ಹೇಳ್ಕೊಡ್ತಾರೆ. ಕೈ ಮುಖಂಡ ತಿನ್ನೋಣ. ಅದ್ಭುತ, ತುಂಬ ಚೆನ್ನಾಗಿದೆ. ಅದು ಬಿಟ್ಟರೆ ನೆಕ್ಸ್ಟು ಹ್ಮ್ ಇಲ್ಲಿ ಮೂರು ಥರ ರೈಸ್ ಕೊಟ್ಟಿದ್ದಾರೆ. ಮೂರು ಥರ ರೈಸ್. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ತೋವೆ ಅಂತ ಕೊಡ್ತಾರೆ. ಕೆಲವು ದೇವಸ್ಥಾನಗಳಲ್ಲಿ ಕೊಡ್ತಾರೆ. ಇದು ಒಂಥರ ಸೈಡ್ ಐಟಮ್ ಇದ್ದಂಗೆ ತೋವೆ, ತುಂಬ ಚೆನ್ನಾಗಿರುತ್ತೆ, ಸೂಪರ್. ಇಲ್ಲಿ ನೋಡಿ ಪುಳಿಯೋಗರೆ ಕೊಟ್ಟಿದ್ದಾರೆ. ಮತ್ತೆ ಕ್ಯಾರೆಟು, ಸಾರಿ ತೆಂಗಿನಕಾಯಿ ರೈಸ್ ಕೊಟ್ಟಿದ್ದಾರೆ, ಕೊಕೊನಟ್ ರೈಸು. ಮತ್ತೆ ಇದು ಬಂದು ಗೋಂಗೂರ ರೈಸ್ ಅಂತ. ಎರಡು ರೈಸ್ ತಿನ್ನೋಣ. ಪುಳಿಯೋಗರೆ, ಹ್ಮ್ ಇದು ಬಂದು ಕೊಕೊನಟ್ ರೈಸು, ತೆಂಗಿನಕಾಯಿ ರೈಸು. ಇದೊಂದು ಗೋಂಗೂರ ರೈಸ್ ಅಂತ ಮಾಡಿದ್ದಾರೆ. ಆಗಸ್ಟ್ ಫಿಫ್ಟೀನ್ತ್ಗೆ ಮೂರು ಬಾವುಟದ ಮೂರು ಕಲರ್ಗೆ ಮೂರು ಥರ ರೈಸ್ಗಳನ್ನ ಮೂರು ಕಲರ್ ಕೊಡ್ತಾ ಇದ್ದಾರೆ. ಎಲ್ಲ ಅನ್ಲಿಮಿಟೆಡ್ ಇರುತ್ತೆ. ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಸ್ಕೊಂಡಿದ್ದೀವಿ. ಹ್ಮ್ ಚೆನ್ನಾಗಿದೆ. ಇನ್ನು ಅನ್ನ ಸಾಂಬಾರಿದೆ, ತರಕಾರಿ ಹಾಕಿ ಪಲ್ಯ ಕೊಟ್ಟಿದ್ದಾರೆ. ಸೂಪರ್ ಆಗಿದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲವಾಯ್ತು. ನೆಕ್ಸ್ಟ್ ಇನ್ನೊಂದು ಏನಂದ್ರೆ ಬರ್ತಾ ಇದ್ದಂಗೆ welcome drink ಅಂತ ಕೊಡ್ತಾರೆ. ಈ ಡ್ರಿಂಕ್ ಹೇಗಿದೆ ಟೇಸ್ಟ್ ನೋಡೋಣ.
ಮೆಣಸು ಖಾರ ಇವೆಲ್ಲ ಮಿಕ್ಸ್ ಆದಂಗೆ ಒಂಥರ ಸಖತ್ತಾಗಿದೆ. ಹ್ಮ್ ಫಸ್ಟ್ ಕುಡಿದ್ರೆ ಒಂದ್ ರೀತಿ ಡೈಜೆಸ್ಟಿವ್ಗೆ ಚೆನ್ನಾಗಿ ಒಳ್ಳೇದು ಅಂತ ಕೊಟ್ಟಿದ್ದಾರೆ. ನಾವು ಆಮೇಲೆ ತಿಂದು ಕುಡಿದು ತೋರಿಸ್ತಾ ಇದೀವಿ. ಅದಾದ್ಮೇಲೆ ಇಲ್ಲಿ ಇದೊಂದು ಡೈಜೆಸ್ಟಿವ್ ಡ್ರಿಂಕ್ ಅಂತ, ಇದು welcome drink. ಇದು ಡೈಜೆಸ್ಟಿವ್, ಊಟ ಎಲ್ಲ ಆದ್ಮೇಲೆ ಡೈಜೆಸ್ಟಿವ್ಗೆ ಅಂತ ಕೊಡ್ತಾ ಇರೋದು. ಹೇಗಿದೆ ಟೇಸ್ಟ್ ನೋಡೋಣ. ಯಾವುದೋ ಹೊಸ ಫ್ಲೇವರ್ ಇದೆ ಡೈಜೆಸ್ಟಿವ್ಗೆ ಅಂತೆ, ಚೆನ್ನಾಗಿದೆ ಇದು ಕೂಡ. ಆಮೇಲೆ ನೆಕ್ಸ್ಟು ಒಂದು ಐಸ್ ಕ್ರೀಮ್ ಕೊಟ್ಟಿದ್ದಾರೆ. ಐಸ್ ಕ್ರೀಮ್ ಹೊರಗಡೆ ಕೊಡ್ತಾರೆ ಊಟ ಆದ್ಮೇಲೆ. ಹಾ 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 ಹಂಗೆ ಏನು ಸಖತ್ತಾಗಿದೆ, ಚೆನ್ನಾಗಿದೆ. ಆಲ್ಮೋಸ್ಟ್ ಆಲ್ ಎಲ್ಲವೂ ಕೂಡ. ಆಮೇಲೆ ಲಾಸ್ಟ್ಗೆ ಒಂದು ಬೀಡ ಕೊಟ್ಟಿದ್ದಾರೆ. ಬೀಡ ಊಟ ಆದ್ಮೇಲೆ ಬೀಡ ಕೊಡ್ತಾರೆ. ಒಂದು ವಾಟರ್ ಬಾಟಲ್ ಕೊಟ್ಟಿದ್ದಾರೆ. ಮೂವತ್ತೊಂದು ಐಟಮನ್ನ ಅನ್ಲಿಮಿಟೆಡ್ ಆಗಿ ಹೊಟ್ಟೆ ತುಂಬ ಕೊಡ್ತಾ ಇರುವಂತ ಭರ್ಜರಿ ಭೋಜನ ಅನ್ನೋ ಒಂದು ಹೋಟೆಲ್ ನೋಡಿ. ಇದನ್ನೆಲ್ಲ ಒಂಚೂರು ತೋರಿಸಿ ಸರ್. ಒಂದು ಫು ಹ್ಮ್ ವೀಕ್ಷಕರೇ, ನಿಜವಾಗ್ಲೂ ಕೂಡ ಆರೋಗ್ಯಕ್ಕೆ ಬೇಕಾದಂತ ಎಲ್ಲಾ ತರದ ಆಹಾರ ಪದಾರ್ಥಗಳು ದೇಹಕ್ಕೆ ಏನ್ ಸೇರ್ಬೇಕೋ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಎಲ್ಲವೂ ಕೂಡ ಕವರ್ ಆಗಿದೆ. ಊಟ ಅಂದ್ರೆ ದೇಹಕ್ಕೆ ಮತ್ತೆ ನಾಲ್ಗೆಗೆ ತುಂಬಾ ಹಿತವಾದವು ಬೇಕು ಅಂತಾರೆ. ಹಂಗಾಗಿ ಎಲ್ಲವನ್ನು ಕೂಡ ಇಲ್ಲಿ ಅಲರ್ಟ್ ಮಾಡಿದ್ದಾರೆ. ಸಖತ್ತಾಗಿದೆ. ಒಂದ್ಸಾರಿ ಬಂದಾಗ ಟೇಸ್ಟ್ ಮಾಡಿ, ಸಖತ್ತಾಗಿದೆ. ಇದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಟೈಮಿಂಗ್ ಸರ್ ಇದು?
ಹೌದು ಸರ್, ಇದು ಮ ಹನ್ನೆರಡುವರೆಗೆ ಸ್ಟಾರ್ಟ್ ಆಗುತ್ತೆ ನಮ್ಮದು ಲಂಚ್.
ಹಾ
ಹನ್ನೆರಡುವರೆಯಿಂದ ನಾಲ್ಕೂವರೆ ತನಕ ಇರುತ್ತೆ.
ಓಕೆ.
ಮತ್ತು ನಿಮಗೆ ಬಾಳೆ ಎಲೆ ಊಟ ಮತ್ತು ಏಳರಿಂದ ಹತ್ತುವರೆ ತನಕ ಸಿಗುತ್ತೆ ಸರ್.
ಬೆಳ್ ಮಧ್ಯಾಹ್ನ ಹನ್ನೆರಡುವರೆಯಿಂದ ನಾಲ್ಕೂವರೆವರೆಗೆ ಇರುತ್ತೆ.
ನಾಲ್ಕೂವರೆ ಸರ್.
ಮತ್ತೆ ಸಂಜೆನೂ ಇರುತ್ತೆ,
ಹಾಂ, ಸಂಜೆ ಏಳರಿಂದ ಹತ್ತುವರೆ ತನಕ ಇರುತ್ತೆ ಸರ್.
ಡೈಲಿ ಇರುತ್ತೆ ಸರ್ ಇದು?
ಡೈಲಿ ಇರುತ್ತೆ ಸರ್, ಯಾವತ್ತೂ ರಜೆ ಇಲ್ಲ
ಯಾವತ್ತೂ ರಜೆ ಇಲ್ಲ ಸರ್. ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್. ಇದು ಬೆಂಗಳೂರು ಮಲ್ಲೇಶ್ವರಮು.
ಹ್ಮ್
ಇದು ಆರು ಮತ್ತು ಏಳನೇ ಕ್ರಾಸು ಮಧ್ಯದಲ್ಲಿ ಬರುತ್ತೆ ಸರ್. ಕೆಳಗಡೆ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಅಂತಿದೆ, ಅದು ನಮ್ಮದು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಬರುತ್ತೆ ಭರ್ಜರಿ ಭೋಜನ.
ಹಾಂ ಓ ಗ್ರೌಂಡ್ ಫ್ಲೋರ್ಲಿ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಇದೆ.
ಹೌದು ಸರ್,
ಅದ್ರ ಮೇಲ್ಗಡೆ ಫಸ್ಟ್ ಫ್ಲೋರ್ಲಿ ಭರ್ಜರಿ ಭೋಜನ ಅಂತ ಇದಿರುತ್ತೆ.
ಭರ್ಜರಿ ಭೋಜನ ಸರ್. ಹೌದು.
ಸರ್, ಈಗ ನೀವು ಐಟಮ್ಗಳನ್ನ ಪ್ರತಿನಿತ್ಯ ಇದೇ ಮಾಡ್ತೀರಾ ಅಥವಾ ಹೊರಗಡೆಯಿಂದ ಏನೋ ತರ್ತೀರಾ ಅಥವಾ ದಿನ
ಇಲ್ಲ ಸರ್, ಔಟ್ಸೈಡಿಂದ ಯಾವುದೂ ಬರಲ್ಲ ಐಟಮ್. ಪ್ರತಿನಿತ್ಯ ನಾವು ಎಲ್ಲ ಐಟಮ್ಸ್ ಕೂಡ ಇಲ್ಲಿಂದನೇ ಮಾಡಿ ಎಲ್ಲ ಜನಕ್ಕೂ ಸರ್ವ್ ಮಾಡ್ತೀವಿ ಸರ್.
ಪ್ರತಿದಿನ?
ಪ್ರತಿದಿನ ಪ್ರತಿದಿನ ಸ್ಪೆಷಲ್ ಆಗಿ ಅವತ್ತೇ ರೆಡಿ ಮಾಡಿ ಅವತ್ತೇ ಸರ್ವ್ ಮಾಡೋದು ಆ ಥರ. ಮತ್ತು ನಿನ್ನೆದು ಇವತ್ತು ಕೊಡೋದು, ನಾಳೆದು ಮೊನ್ನೆ ಕೊಡೋದು ಆ ಥರ ಮಾಡಲ್ಲ. ಇವತ್ತಿಂದ ಬೆಳಗ್ಗೆ ರೆಡಿ ಮಾಡಿ ಮಧ್ಯಾಹ್ನ ಊಟಕ್ಕೆ ಎಲ್ಲ ಎಲ್ಲರೂ ಕೊಡ್ಕೊಡ್ತೀವಿ ಆ ಥರ. ಇದಕ್ಕೆ ಮುಂಚೆ ಮ್ಯಾಂಗೋ ಮೇಳ ಅಂತ ಮಾಡಿದ್ವಿ.
ಹಾಂ
ಆದರೆ ತುಂಬ ಕಸ್ಟಮರ್ಗೆ ತುಂಬ ಇಷ್ಟ ಆಗಿದೆ. ನಾವು ನಮ್ಮದು ಗ್ರೌಂಡ್ ಫ್ಲೋರ್ ಇದ್ದರೆ ಏನೋ ಅಂದ್ಕೋಬೋದು, ಆದರೆ ನಾವು ಫಸ್ಟ್ ಫ್ಲೋರ್ ಇರೋದು ಕ ರೆಸ್ಟೋರೆಂಟು. ಆದರೂ ಕೂಡ ತುಂಬ ಜನ ಕಸ್ಟಮರ್ ಬಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿ ಕೂಡ ಊಟ ಮಾಡಿ ಹೋಗ್ತಾರೆ.
ಹ್ಮ್
ಅದೇ ಥರ ನಾವು ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ಏನೂ ಕಾಂಪ್ರಮೈಸ್ ಬಿಡ್ತಿರ್ಲಿಲ್ಲ, ಎಲ್ಲ ಅದೇ ಥರನೇ ಕೊಡ್ತೀವಿ. ಅದಕ್ಕೋಸ್ಕರ ತುಂಬ ಕಸ್ಟಮರು ಬಂದು ಹುಡುಕ ಬಂದು ಊಟ ಮಾಡ್ಕೊಂಡು ಹೋಗ್ತಿದ್ರು ಸರ್.
ಎಲ್ಲ ಐಟಮ್ಗಳು ಪ್ರತಿನಿತ್ಯ ಇಲ್ಲೇ ತಯಾರಾಗ್ತವೆ.
ಎಲ್ಲ ಐಟಮ್ ಇಲ್ಲೇ ನಿಂತಿದೆ.
ಅದಕ್ಕೋಸ್ಕರ ಇರಬೇಕು ಇಷ್ಟೊಂದು ಜನ ಬರ್ತಾ ಇರುವಂಥದ್ದು ಅನ್ಸುತ್ತೆ.
ಹಾಂ, ಹೌದು ಹೌದು ಸರ್.
ಓಕೆ ಓಕೆ.
ನೀವು ಲಾಸ್ಟ್ ಟೈಮ್ ಬಂದು ನಿಮ್ಗೆ ಗೊತ್ತಿರ್ಬೇಕು ಯಾವ ಥರ ಕಸ್ಟಮರ್ಸ್ ಎಲ್ಲ ಇದ್ರು ಅಂತ.
ಹ್ಮ್
ನೀವು ಬೇಕಾದ್ರೆ ಬೇರೆ.
ಒನ್ ಅನ್ ಅವರ್ ನಿಂತು ಜಗಳ ಮಾಡ್ಕೊಂಡು ಹೋಗ್ತಿದ್ರು, ಜನ ಸಿಗ್ತಾ ಜಾಗ ಸಿಗ್ತಾ ಇಲ್ಲ.
ಹೌದು ಹೌದು. ಇವಾಗ ಆ ಥರ ಏನಿಲ್ಲ ಸರ್, ಫ್ರೀ ಆಗಿರುತ್ತೆ, ಆರಾಮಾಗಿ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು. ಈ ಅವಾಗಾದ್ರೆ ನಾವು ವೀಕೆಂಡ್ಸಲ್ಲಿ ಇದು ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಪ್ರತಿದಿನ ಇರೋದ್ರಿಂದ ತುಂಬ ಕಸ್ಟಮರ್ ಕಮ್ಮಿನೂ ಇರ್ತಾರೆ, ಆರಾಮಾಗಿ ಬಂದು ನಿಧಾನಕ್ಕೆ ಊಟ ಮಾಡ್ಕೊಂಡು ಹೋಗ್ಬೋದು ಸರ್.
ಇವತ್ತು ಕೂಡ ಜನ ಬರ್ತಾನೆ ಇದ್ದಾರೆ. ಇಲ್ಲಿ ಒಟ್ಟು ಎಷ್ಟು ಜನ ಸ್ಟಾಫ್ ಇದ್ದಾರೆ sir?
ಹೌದು ಹೌದು sir. Staff thirty five members ಇದ್ದಾರೆ ಸರ್.
ಮೂವತ್ತೈದು ಜನ.
ಹೌದು ಸರ್.
ಅದರಲ್ಲಿ ಭಟ್ರುಗಳು ಎಷ್ಟು ಜನ ಇದ್ದಾರೆ ಸರ್?
ಭಟ್ರುಗಳು ಹದಿನೆಂಟು ಜನ ಇದ್ದಾರೆ ಸರ್.
ಅಂದ್ರೆ ಬಹುಪಾಲು ಅರ್ಧಕ್ಕರ್ಧ ಇದೆ.
ಹಾಂ ಹೌದು ಸರ್.
ಹಂಗಾಗಿ ಎಲ್ಲ ವ್ಯವಸ್ಥೆ ಸುಲಲಿತವಾಗಿ ಸಿಗ್ತಾ ಇದೆ.
ಹಾಂ, ಎಲ್ಲ ಎಲ್ಲ ಐಟಮ್ಸ್ ಕೂಡ ಅದಕ್ಕೋಸ್ಕರ ನಾವು ಇಲ್ಲೇ ಮಾಡಿಸ್ಬಿಟ್ಟು ಬ್ಯಾ ಬೇರೆ ರೆಸ್ಟೋರೆಂಟ್ ಥರ ನಾವು ಬೇರೆ ಕಡೆ ಏನೋ ತರ್ಸೋ ಆ ಥರ ಏನು ಮಾಡೋಲ್ಲ.
ಹ್ಮ್ ಹ್ಮ್
ನಾವು ಎಲ್ಲ ಕೂಡ ಐಟಮ್ಸು ಚೆನ್ನಾಗಿ ಕೊಡಬೇಕು ಅಂತ ಇಲ್ಲೇ ಮಾಡಿಸ್ಕೊಡ್ತೀವಿ ಸರ್, ಕಸ್ಟಮರ್ಗೆ ಇಷ್ಟ ಆಗಬೇಕು ಅಂತ.
ಸರ್, ಆಮೇಲೆ ಆಮೇಲೆ ನೀವು ನಿಮ್ಮ ನಿಮ್ಮ ಸ್ಟಾ ನಿಮ್ಮವರೆಲ್ಲರೂ ಇನ್ನೊಂದ್ಸರಿ ಬೇಕಾ ಇನ್ನೊಂದ್ಸರಿ ಬೇಕಾ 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 ಅಂತ ಹೋಗಿ ಕೇಳ್ತಾ ಇರ್ತೀರ. ಅನ್ಲಿಮಿಟೆಡ್ ಅಂದ್ರೆ ಕೆಲವು ಕಡೆ ಕೇಳಿದ್ರೆ ಕೊಡ್ತಾರೆ.
ಆ ಸರ್, ಒಬ್ರು ಕಸ್ಟಮರ್ ಏನ್ ಅಂತಂದ್ರೆ ಮತ್ತೆ ಕೇಳಿದ್ರೆ ಏನ್ ಅನ್ಕೊಂತಾರೆ ಒಂಥರ ಮುಜುಗರ ಪಡ್ತಿರ್ತಾರೆ.
ಹಾ ಹಾ
ಅದಕ್ಕೋಸ್ಕರ ನಾವಾಗೆ ನಾವಾಗ ಕೇಳಿದ್ರೆ ಅವ್ರಿಗೂ ತಿನ್ಬೇಕು ಅನ್ಸ ಅನ್ಸುತ್ತೆ. ಆದ್ರೆ ಮತ್ತೆ ಏನ್ ಅನ್ಕೋತಾರೆ, ನಾವು ಇಷ್ಟೊಂದು ತಿಂತೀವಿ ಅಷ್ಟೊಂದು ತಿಂತ ಅನ್ಕೊಂತಾರೆ ಅಂತ ನಾವು ಅದು ಕೇಳಿ ಕೇಳಿ ಬಡಿಸ್ತೀವಿ ಸರ್.
ಹ್ಮ್ ಯಾಕೆಂದ್ರೆ ಹಿಂದೆ ಹಳ್ಳಿಗಳಲ್ಲಿ ಊಟವನ್ನ ಯಾರು ಕೂಡ ಬೇಕಾ ಅಂತ ಕೇಳ್ತಿಲ್ಲ, ತಗೊಂಡೋಗಿ ಸುರಿದು ಬಿಡ್ತೀರ. ಹಂಗೆ ನಿಮ್ ಸ್ಟಾಫ್ಗಳು ಬೇಕಾ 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 ಪದೇ ಪದೇ ಹೋಗಿ ಕೇಳ್ತಾರ ನೋಡ್ತಿದ್ರಿ ನಾವು.
ಹೌದು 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 ಸರ್. ಕೈ ಮೇನ್ ನಾವು ಯಾಕಂದ್ರೆ ನಾವು ನಾವು ಕಸ್ಟಮರ್ ಟ್ರೀಟ್ ನಾವು ನಾವು ಬೇರೆ ರೆಸ್ಟೋರೆಂಟ್ಗೆ ಹೋದ್ರೆ ಮತ್ತೆ ನಾವು ಕೇಳಿದ್ರೆ ಏನ್ ಅನ್ಕೊಂತಾರೋ ಅಂತ ನಾವು ಅನ್ಕೊಂತೀವಿ. ಅದೇ ತರ ಆ ಥರ ಅವ್ರು ಬೇರೆ ಕಸ್ಟಮರ್ ಅನ್ಕೋಬಾರ್ದು ಅಂತ ನಾವೇ ಪದೇ ಪದೇ ಕೇಳಿ ನಾವೇ ಇದು ಮಾಡ್ತೀವಿ ಸರ್, ಕೇಳಿ ಕೇಳಿ ಅಂತ ಮಾಡ್ತೀವಿ.
ಅನ್ಲಿಮಿಟೆಡ್ ಅಂದ್ರೆ ಅನ್ಲಿಮಿಟೆಡ್ ಆಗಿ ಬಡಿಸ್ತಾ ಇರ್ತೀರಿ ಎಲ್ಲವನ್ನು ಕೂಡ.
ಹೌದು ಹೌದು ಸರ್, ಎಲ್ಲ
ಅದು ಒಂದು ಬಹಳ ಖುಷಿ ಆಗುತ್ತೆ. ತುಂಬಾ ಜನ ಎಲ್ಲ ಅದನ್ನೇ ಇಷ್ಟಪಡ್ತಾ ಇದ್ರು, ಬೇಡ ಬೇಡ ಅಂದ್ರು ತಂದು ತಂದು ಹಾಕ್ತಾ ಇರ್ತಾರೆ ಅನ್ಲಿಮಿಟೆಡ್ ಆಗಿ ಅಂತ.
ಹೌದು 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 ಹೌದು
ಅದನ್ನ ನೋಡಿ ನಮಗೂ ಖುಷಿ ಆಯ್ತು ಸರ್. ಆಮೇಲೆ ಇನ್ನೊಂದು ಏನಂದ್ರೆ ನಿಮ್ಮಲ್ಲಿ ನಾವು ಒಂದು ಗಮನಿಸಿದ್ದು ಏನಂದ್ರೆ, ನೀವು ನ್ಯಾಷನಲ್ ಅಂತಮ್ನ ಎಲ್ಲ ಒಂದ್ ರೀತಿ ಗೌರವಯುತವಾಗಿ ಒಂದ್ ರೀತಿ ಭಕ್ತಿಗೀತೆ ತರ ಮಾಡಿದ್ರೆ ಏನಕ್ಕೆ ಸರ್ ಅದು ಯಾವಾಗಿಂದ ನಡೀತಾ ಇದೆ?
ಸರ್. ಯಾವಾಗ ನಾವು ರೆಸ್ಟೋರೆಂಟ್ ಸ್ಟಾರ್ಟ್ ಆಗಿಂದ ನಡೀತಿದೆ. ನಮ್ಮ ಸರ್ ಇರೋದು ದೇಶಭಕ್ತರು ತುಂಬ ಅವರು.
ಇದರ ಓನರ್ ಬಂದು ಹ್ಮ್ ಹ್ಮ್
ಹೌದು ಸರ್, ತುಂಬ ದೇಶಭಕ್ತರು. ಅದಕ್ಕೋಸ್ಕರ ಕಂಪಲ್ಸರಿ ನಮ್ಮ ಸ್ಟಾ ಬೆಳಗ್ಗೆ ನ್ಯಾಷನಲ್ ಅಂತಮ್ ಸ್ಟಾರ್ಟ್ ಮಾಡಿ ನಮ್ಮದು ಊಟ ಎಲ್ಲ ಬಡಿಸ್ಬೇಕು ಕಸ್ಟಮರ್ಗೆ, ಆ ಥರ ನಮಗೆ ಹೇಳಿದ್ರು.
ಹ್ಮ್
ಅದಕ್ಕೋಸ್ಕರ ನಾವು ಅದು ಪ್ರತಿನಿತ್ಯ ಅದೇ ಥರನೇ ರೂಢಿ ಮಾಡ್ಕೊಂಡು ಮಾಡ್ತಾ ಇದ್ದೀವಿ ಸರ್.
ನೀವು ದೇವ್ರ ಪೂಜೆನೂ ಮಾಡ್ತೀರಾ, ಅದೇ ರೀತಿ ಒಂದು ನ್ಯಾಷ್ ದೇಶಕ್ಕೆ ಒಂದು ಗೌರವವನ್ನು ಸಲ್ಲಿಸುವಂಥದ್ದು.
ದೇಶ ಹೌದು ಹೌದು ಸರ್, ಪ್ರತಿನಿತ್ಯ ಸರ್, ಪ್ರತಿದಿನ ಮಾಡ್ತೀವಿ ಬೆಳಗ್ಗೆ ಮತ್ತೆ.
ಇದು ಪ್ರತಿನಿತ್ಯ ನ್ಯಾಷನಲ್ ಅಂತಮ್ ನಡೆಯುತ್ತೆ. ಇದಾದ ನಂತರನೇ ಊಟ ಕೊಡುವಂಥದ್ದು.
ಹೌದು ಸರ್,
ಈ ಇದು ಪ್ರತಿನಿತ್ಯ ಇರ್ತಾ ಇರುತ್ತೆ ಸರ್.
ಪ್ರತಿನಿತ್ಯ ಇರುತ್ತೆ ಸರ್. ಇದಾದ್ಮೇಲೆ ಊಟ ಸ್ಟಾರ್ಟ್ ಮಾಡೋದು ಕಸ್ಟಮರ್ಸ್ಗೆ.
ಎಲ್ಲರೂ ಕೂಡ ಶಿಸ್ತಾಗಿ ತುಂಬಾ ಮಾಸ್ಕು ಗ್ಲೌಸ್ಗಳೆಲ್ಲ ಹಾಕೊಂಡು ಎಲ್ಲರೂ ಇದು ನೋಡ್ತಿದ್ದು ಭಾರಿ ಖುಷಿ ಆಯ್ತು.
ಹೌದು ಹೌದು ಸರ್, ಪ್ರತಿನಿತ್ಯ ಹ್ಯಾಂಡ್ ಹ್ಯಾಂಡ್ ಗ್ಲೌಸು ಮತ್ತು ಕ್ಯಾಪ್ ಎರಡು ಕೂಡ ಕಂಪಲ್ಸರಿ ಇರುತ್ತೆ ಇರುತ್ತೆ ಸರ್, ತಪ್ಪದೇ ಇರುತ್ತೆ ಅದು.
ತಪ್ಪದೇ ಇರುತ್ತೆ ಸರ್. ಈಗ ಹೋಟೆಲ್ ಇಷ್ಟೊಂದು ಜನ ಬರ್ತಾ ಇದ್ದಾರೆ, ಎಲ್ಲ ಮಲ್ಲೇಶ್ವರಮಿಂದ ಬರ್ತಾರೆ ಅಥವಾ ಬೇರೆ ಸಿಟಿಯಿಂದ ಎಲ್ಲ ಬರ್ತಾರೆ?
ಹಾಂ ಸರ್, ಬೇರೆ ಕಡೆಯಿಂದ ಬರ್ತದೆ ಮಾ ಇವಾಗ ರಾಜಾಜಿನಗರ, ಜಯನಗರ, ವಿಜಯನಗರ ಆಗಲಿ, ನಮ್ಮ ವೈಟ್ ಫೀಲ್ಡು, ಮಾರತಹಳ್ಳಿ ಈ ಕಡೆಯಿಂದೆಲ್ಲ ಬರ್ತಾರೆ ಸರ್ ತುಂಬ ಜನ.
ಹ್ಮ್
ಕೆಂಗೇರಿ ತುಂಬ ಜನ ಬರ್ತಾರೆ ಸರ್.
ಹಾ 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 ಯಾಕೆಂದ್ರೆ ಈಗ ನೀವು ಹೇಳ್ದಂಥ ಏರಿಯಾಗಳೆಲ್ಲಲ್ಲೂ ಕೂಡ ಅಲ್ಲೆಲ್ಲ ದೊಡ್ಡ ದೊಡ್ಡ ಟ್ರೆಂಡ್ ಆಗಿರೋ ಹೋಟ್ಲ್ಗಳಿದೆ.
ತುಂಬ ಹೋಟ್ಲ್ ಇರುತ್ತೆ, ಆದರೂ ಕೂಡ ನಮ್ಮದು ಅದೇ ಥರ ಇರುತ್ತೆ ಸರ್. ಕ್ವಾಲಿಟಿ ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ಅದೇ ಥರ ಇರುತ್ತೆ. ಅದಕ್ಕೋಸ್ಕರ ಕಸ್ಟಮರ್ ಅಲ್ಲಿಂದ ಬಂದು ಹುಡ್ಕೊಂಬಂದು ತಿಂದು ಹೋಗ್ತಾರೆ. ಮತ್ತೆ ಈ ಕಡೆ ಏನಾದರೂ ಶಾಪಿಂಗ್ ಏನಕ್ಕಾದ್ರೂ ಬಂದರೆ ಕಂಪಲ್ಸರಿ ಬಂದೇ ಬಂದು ಹೋಗ್ತಾರೆ ನಮ್ಮ ಹೋಟ್ಲ್.
ಹ್ಮ್ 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 ಇದು ರಿಪೀಟ್ ಕಸ್ಟಮರ್ ಯಾರು ಇದ್ದಾರೆ ಸರ್ ಇಲ್ಲಿ?
ಆ ಥರ ತುಂಬ ಸರ್. ನಮ್ಮ ಜಾಸ್ತಿ ಅಂದರೆ ರಿಪೀಟೆಡ್ ಕಸ್ಟಮರ್ ತುಂಬ ಜನ ಇರೋದು.
ಹಾ ಹ್ಮ್ ಅಂದ್ರೆ ಫ್ಯಾಮಿಲಿ ಫ್ಯಾಮಿಲಿ ತರ ಎಲ್ಲ ಬರ್ತಿದ್ದಾರೆ, ಅದೇ ಒಂದು ರೀತಿ ಖುಷಿ ಆಗ್ತಾ ಇರೋದು.
ಹೌದು ಸರ್, ಹಾಂ, ತುಂಬ ಫ್ಯಾಮ್ಲೀಸೇ ಬರೋದು ಸರ್.
ನಾವು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಒಂದ್ ರೀತಿ ಅವರ ಟೀಮ್ ಟೀಮ್ದು ಯಾವ್ದಾರು ಪಾರ್ಟಿ ಗಿಟಿಗಳಿಗೆಲ್ಲ ಇರ್ತದೆ, ಆ ಥರಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀರಾ?
ಹಾಂ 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 ಮಾಡ್ಕೊಡ್ತೀವಿ ಸರ್.
ಅವ್ರು ಎಷ್ಟೇ ಜನ ಹೇಳಿದ್ರು ಕೂಡ
ಪಾರ್ಟಿಗಳು ಎಷ್ಟು ಜನ ಆದರೂ ನೂರೈವತ್ತು ಜನವರೆಗೂ ನಾವು ಮಾಡ್ಕೊಡ್ತೀವಿ ಸರ್.
ನೂರೈವತ್ತು ಜನಕ್ಕಾದ್ರೂ.
ನೂರು ಜನ. ಈಗ ನಿನ್ನೆ ಕೂಡ ಒಂದು ಐವತ್ತು ಜನ, ಇದು ವರಮಹಾಲಕ್ಷ್ಮಿ ಹಬ್ಬ ಆಯ್ತಲ್ಲ, ನಿನ್ನೆ ಕೂಡ ಒಂದು ಐವತ್ತು ಜನ ಬಂದು ಬೆಳಗ್ಗೆ ಬಂದು ಪೂಜೆ ಗೀಜೆ ಎಲ್ಲ ಇಲ್ಲೇ ಮಾಡಿ ಹಾಂ ಊಟ ಎಲ್ಲ ಮಾಡಿಕೊಂಡು ಹೋದರು ಸರ್.
ಹಾ ಓ ಇಲ್ಲೇ ಒಂದ್ ರೀತಿ ಮನೆ ತರ ಸಿಚುವೇಶನ್ ಕ್ರಿಯೇಟ್ ಮಾಡ್ಬಿಟ್ಟಿದ್ದೀರಾ.
ಹಾಂ ಎಲ್ಲ ಸರ್.
ಈಗ ಹೊರಗಡೆಗೂ ಪಾರ್ಸಲ್ ಏನೋ ಹೋಗುತ್ತೆ ಸರ್ ಇದು?
ಹೌದು ಸರ್, ಹೊರಗಡೆನೂ ತುಂಬ ಪಾರ್ಸಲ್ಸ್ ಹೋಗುತ್ತೆ.
ಹೊರಗಡೆನೂ ಪಾರ್ಸಲ್ ಇರುತ್ತೆ, ಪಾರ್ಸಲ್ ಕ್ಯಾಟ್ರಿಂಗು ಇದೆ, ಮತ್ತೆ ಇದೇ ಊಟ ಹೊರಗಡೆ ಪಾರ್ಸಲ್ ಕೊಡ್ತೀರಾ?
ಹಾಂ, ಕ್ಯಾಟ್ರಿಂಗ್ ವ್ಯವಸ್ಥೆ ಕೂಡ ಇದೆ ನಮ್ಮ ಹತ್ರ. ಹೌದು ಸರ್, ಕ್ಯಾ ಪಾರ್ಸಲು ಕೊಡ್ತೀವಿ.
ಇಲ್ಲಿ ವ್ಯವಸ್ಥೆ ಯಾವ ತರ ಇದೆ ಅದೇ ರೀತಿ ಹೊರಗಡೆ ಕೊಡ್ತೀರಾ ಸರ್?
ಅದೇ ರೀತಿ ಹೊರಗಡೆ ಕಳಿಸ್ಕೊಡ್ತೀವಿ ಸರ್.
ಇಲ್ಲಿ ಪಂಚಕಜ್ಜಾಯ ಮತ್ತೆ ಈ ಏನೋ ಇನ್ನೂ ಒಂದ್ ಎರಡು ಮೂರು ಐಟಮ್ ವಿಶೇಷವಾದಂತ ಮಾಡಿದ್ದೀರಾ, ಇದೇನಕ್ಕೆ ಸರ್ ಈ ತರ ಇದು ಪಂಚಕಜ್ಜಾಯ ಅಂದ್ರೆ ಏನು, ಹೇಗೆ ಇರುತ್ತೆ ಇದು?
ಹೌದು ಸರ್, ಇದು ಪಂಚಕಜ್ಜಾಯ ನಾರ್ಮಲ್ ನೋಡೋಕೆ ಸಿಂಪಲ್ ಆಗಿರುತ್ತೆ, ಆದರೆ ಅದು ಒಂಥರ ವಿಶೇಷವಾದ ಅವಲಕ್ಕಿಂದನೇ ಮಾಡೋದು ಅದನ್ನ.
ಹಾಂ ಹಾಂ
ಆದರೆ ದೇವ್ರಿಗೆ ಪ್ರಸಾದ ಥರ ಇಡ್ತಾರೆ ತುಂಬಾ.
ಹಾಂ ಹಾಂ ಹಾಂ
ಆ, ಹಳ್ಳಿ ಕಡೆ ಎಲ್ಲ ಹಳೆ ಕಾಲದಾಗೆಲ್ಲ ಅದೇ ಥರನೇ ಮಾಡ್ತಿದ್ರು. ಅದು ಆಗಲಿ, ಮತ್ತೆ ಕಡುಬು ನಾರ್ಮಲ್ ಆಯಿಲ್ ಥರ ಇದ್ರೆಲ್ಲ ಏನು ಮಾಡಲ್ಲ, ಸ್ಟೀಮ್ ಮಾಡ್ತೀವಿ ಕಡುಬು.
ಹ್ಞೂ ಸ್ಟೀಮಲ್ಲಿ?
ಹಾ, ಸ್ಟೀಮ್ಡ್ ಸ್ವೀಟ್ ಕಡುಬು ಆಗಲಿ, ಖಾರ ಕಡುಬು ಆಗಲಿ, ಎರಡು ಕೂಡ ಸ್ಟೀಮ್ಡ್ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಎರಡು ಥರ ಕೊಡ್ತೀರಾ? ಸ್ವೀಟ್ ಹಾಂ, ಸ್ಟೀಮಲ್ಲಿ ಮಾಡಿಕೊಡುವಂಥದ್ದು.
ಹಾ, ವಿತೌಟ್ ಆಯಿಲ್ ಏನು ಯೂಸ್ ಮಾಡ್ದಂಗೆ ಸ್ಟೀಮಲ್ಲಿ ಕೊಡ್ತೀವಿ ಸ್ವೀಟ್. ಹೌದು
ಮತ್ತು ಇದು ಪಾಲಕ್ ಪೂರಿ ಮತ್ತು ಕ್ಯಾರೆಟ್ ಪೂರಿ, ಪೂರಿಲೇ ಎರಡು ಥರ ಕೊಡ್ತಾ ಇದ್ದೀರಾ?
ಹೌದು ಸರ್, ಎರಡು ಥರ. ಯಾಕಂದ್ರೆ ಇವಾಗ ನಮ್ದು ಆಗಸ್ಟ್ ಫಿಫ್ಟೀನ್ ಕೂಡ ಬರ್ತಿದೆ, ಅದಕ್ಕೋಸ್ಕರ ಟ್ರೈ ಕಲರ್ಸ್ ಇರಬೇಕು ಅಂತ ನಾವು.
ಹಾಂ,
ಆ,
ಓ, ಬಾವುಟದ ಕಲರಲ್ಲಿ ಮೂರು ಥರ ರೈಸ್ ಕೊಡ್ತೀರಾ, ಎರಡು ಥರ ಪೂರಿ ಕೊಡ್ತಾ ಇದ್ದೀರಾ.
ಹೌದು ಸರ್.
ಅಂದರೆ ನೋಡೋರ್ಗು ಖುಷಿ ಆಗಬೇಕು.
ಅವತ್ತಿಗೆ ಮತ್ತೆ ಹೋಳಿಗೆ ಕೂಡ ಅದೇ ಥರನೇ ಇರುತ್ತೆ ಸರ್.
ಓ, ಅವತ್ತಿಗೆ
ತ್ರೀ ಇನ್ ಒನ್ ಹೋಳಿಗೆನೂ ಇರುತ್ತೆ ಅವತ್ತು ಫಿಫ್ಟೀನ್ತ್ಗೆ.
ಫಿಫ್ಟೀನ್ತ್ಗೆ. ಅಂದರೆ ನಿಮ್ಮಲ್ಲಿ ನಿಜವಾಗ್ಲೂ ಬರೀ ದೇಶಭಕ್ತಿ ಗೀತೆಯಲ್ಲಿಲ್ಲ, ಕೊಡೋ ಆಹಾರದಲ್ಲೂ ದೇಶಭಕ್ತಿ.
ಟ್ರೈ ಆ ಥರ ಮಾಡಲ್ಲ ಸರ್. ಯಾಕಂದ್ರೆ ಒಂದೇ ಒಂದು ಒಂದೊಂದು ಐಟಮ್ ಬಿಸಿ ಬಿಸಿ ಹಾಕೊಡ್ಬೇಕು. ಒಂದು ಐಟಮ್ ಆದ್ಮೇಲೆ ಒಂದು ಐಟಮ್, ಒಂದು ಐಟಮ್ ಆದ್ಮೇಲೆ ಆ ಥರ ಒಂದೊಂದು ಎಲ್ಲ ಖಾಲಿ ಆಗ್ದಂಗೆ ಇನ್ನೊಂದು ಐಟಮ್ ಬಡಿಸ್ತಾ ಇರ್ತೀವಿ ಆ ಥರ.
ಹ್ಞೂ
ಒಂದೇ ಸಲ ಎಲ್ಲ ಐಟಮ್ ಹಾಕಿದ್ರೆ ಮತ್ತೆ ತಿನ್ನೋಕ್ಕೂ ಆಗಲ್ಲ, ಎಲೆನೂ ಜಾಗ ಸಾಕಾಗಲ್ಲ, ಇದೇನೋ ಆಗಿರುತ್ತೆ ಆ ಥರ. ಮತ್ತೆ ನಮ್ದು ರೆಸ್ಟೋರೆಂಟ್ ಎಲ್ಲ ಫುಲ್ ಪ್ರತಿ ಸಲ ಕ್ಲೀನಾಗಿ ಇರುತ್ತೆ ಸರ್. ಎಲ್ಲ ನಾವು ಆಂಬಿಯನ್ಸ್ ಆಗಲಿ ಎಲ್ಲ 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 ಕ್ಲೀನಾಗಿ ಇಟ್ಟಿರ್ತೀವಿ ಸರ್.
ಆಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿ ನೀಟಾಗಿರುತ್ತೆ. ಆಮೇಲೆ ಆಯಾ ವ- ವಿಶೇಷ ದಿನಗಳ ಹಬ್ಬ ಹರಿದಿನಗಳಿಗೆಲ್ಲ ಈಗ ವರಮಹಾಲಕ್ಷ್ಮಿ ಇದೆ, ವರಮಹಾಲಕ್ಷ್ಮಿನ ಕೂರಿಸ್ಬಿಟ್ಟಿದ್ದೀರಾ.
ಹೌದು ಹೌದು ಸರ್, ಕೂರಿಸ್ತೀವಿ ಸರ್, ಗಣಪತಿನ ಕೂರಿಸ್ತೀವಿ.
ನೆಕ್ಸ್ಟ್ ಗಣಪತಿಗೆ ಅದನ್ನು ಮಾಡ್ತೀರಾ?
ಹೌದು, ಮತ್ತೆ ಆಗಸ್ಟ್ ಫಿಫ್ಟೀನ್ತ್ ಇರುತ್ತೆ, ಅದಕ್ಕೂ ಸೆಲೆಬ್ರೇಷನ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಗಣೇಶ ಹಬ್ಬನೂ ಮಾಡ್ತೀವಿ, ಮತ್ತೆ ಕೃಷ್ಣ ಜನ್ಮಾಷ್ಟಮಿ ಕೂಡ ಮಾಡ್ತೀವಿ.
ಯಾಕಂದ್ರೆ ಬಂದವ್ರಿಗೆ ಇದೇ ತ- ಮನೆ ಥರ ಫೀಲ್ ಆಗಬೇಕು ಅನ್ನೋ ಒಂದು ನೇಚರ್ ಕ್ರಿಯೇಟ್.
ಹೌದು ಸರ್, ಯಾಕಂದ್ರೆ ಇವಾಗ ಮನೇಲಿ ಊಟ ಮಾಡ ಹಬ್ಬ ಮಾಡಲ್ಲ ಅಂತ ಇಲ್ಲಿ ಬರ್ತಾರೆ.
ಹಾಂ ಹಾಂ
ಅದೇ ತರ ನಾವು ಇಲ್ಲಿ ಗಣೇಶ ಕೂರ್ಸೋದಾಗ್ಲಿ ಈ ಥರ ಲಕ್ಷ್ಮಿ ಮಾಡಿದ್ರೆ ಇಲ್ಲೇ ಪೂಜೆ ಮಾಡ್ಬಿಟ್ಟು ಹೋಗ್ತಾರೆ. ಅದು ಆ ಉದ್ದೇಶದಿಂದ ನಾವು ಇಲ್ಲಿ.
ಅದಕ್ಕೆಲ್ಲ ಫ್ರೀ ಬಿಟ್ಬಿಟ್ಟಿರ್ತೀರ, ಪೂಜೆ ಮಾಡಿಕೊಂಡು ನೋಡಿಕೊಂಡು ಎಲ್ಲವೂ ಫ್ರೀ ಆಗೇ ಇರುತ್ತೆ.
ಹೌದು ಸರ್, ಪೂಜೆ ಮಾಡ್ಕೊಂಡು ಹೋಗ್ಬೋದು ಸರ್. ಹೌದು ಹೌದು ಸರ್.
ಬಹಳ ಖುಷಿ ಆಯ್ತು ಸರ್ ನಿಜ.
Okay okay sir.
Sir, ಈಗ ಒಂದು ಊಟಕ್ಕೆ ಈಗ ಮೂವತ್ತೊಂದು ಐಟಮ್ ಅಂತ ಹೇಳಿದ್ರಿ ಭರ್ಜರಿ ಭೋಜನದಲ್ಲಿ. ಈಗ ಮೊದಲೆಲ್ಲ ಮಾವಿನ ಹಣ್ಣಿನ ಸೀಸನ್ಲಿ ಮಾವಿನ ಹಣ್ಣಿನ ಸೀಸನ್ಲಿ ಬರೀ ಮಾವಿನಿಂದನೇ ಮಾಡ್ತಿದ್ರಿ.
ಹೌದು ಹೌದು ಸರ್.
ಈಗ ಈ ಹಬ್ಬದ ಸೀಸನ್ಗೆ ಅಂತ ಹೇಳಿ ನೀವು ಬರ್ತಾ ಇರೋ ಸಾಲು ಹಬ್ಬಗಳಿಗೋಸ್ಕರ ವಿಶೇಷ ಹಬ್ಬ ಹರಿದಿನದಲ್ಲಿ ಮಾಡೋ ತಿಂಡಿ ಊಟಗಳನ್ನೇ ಕೊಡ್ತಾ ಇದ್ದೀರಾ.
ಹೌದು ಸರ್.
ಒಂದು ಊಟಕ್ಕೆ ಮೂವತ್ತೈದು ಐಟಮ್ ಕೊಡ್ತಾ ಇದ್ದೀರಾ.
ಹಾಂ ಸರ್.
ಒಂದು ಊಟಕ್ಕೆ ಎಷ್ಟು ರೇಟ್ ಇದೆ ಸರ್?
ಸರ್ ಮುನ್ನೂರ ಎಂಬತ್ತು ಸರ್, ಎಂಬತ್ತು ರೂಪಾಯಿ.
ಮುನ್ನೂರ ಮುನ್ನೂರ ಎಂಬತ್ತು ರೂಪಾಯಿ ಮೂವತ್ತೊಂದು ಐಟಮ್.
ಹೌದು ಸರ್. ಹೌದು ಸರ್.
ಮೂವತ್ತೊಂದು ಐಟಮ್ ಸರ್, ಮೂವತ್ತೊಂದು ಐಟಮ್ ಕೊಡ್ತಾ ಇದ್ದೀರಾ, ಮುನ್ನೂರ ಎಂಬತ್ತು ರೂಪಾಯಿ ಅಂದ್ರೆ ಒಂದು ಐಟಮ್ಗೆ ಬರೀ ಹನ್ನೆರಡು ರೂಪಾಯಿ.
ಹೌದು, ಅಷ್ಟೇ ಸರ್. ಬರೀ ಹನ್ನೆ ಒಂದು ಐಟಮ್ಗೆ ಬರೀ ಹನ್ನೆರಡು ರೂಪಾಯಿ ಬೀಳುತ್ತೆ ಅನ್ಲಿಮಿಟೆಡ್ ಆಗಿ.
ಬರೀ ಹನ್ನೆರಡು ರೂಪಾಯಿ, ಅದು ಅನ್ಲಿಮಿಟೆಡು. ಹನ್ನೆರಡು ರೂಪಾಯಿ ಥರ ನೀವು ಹನ್ನೆರಡು ಸಾವಿರ ತಿಂದರೂ ಹಾಕೊಡ್ತೀರಾ.
ಹಾಂ ಸರ್, ಹನ್ನೆರಡು ಸಲ ಅಲ್ಲ, ಹತ್ತು ಸಲ ಹನ್ನೆರಡು ಸಲ ತಿಂದರೂ ಕೊಡ್ತೀವಿ, ನೂರು ಸಲ ತಿಂದರೂ ಕೊಡ್ತೀವಿ.
ತಿನ್ನಕ್ಕೆ ರೆಡಿ ಇರ್ಬೇಕಷ್ಟೇ.
ತಿನ್ನಕ್ಕೆ ರೆಡಿ ಇರ್ಬೇಕು ಅಷ್ಟೇ ಅವರು. ಅವ್ರು ಎಷ್ಟು ಸಲ ತಿಂತಿದ್ರು ನೂರು ಸಲ ಇನ್ನೂರು ಸಲ ಇರ್ತೀವಿ, ಕೊಡ್ತಾನೆ ಇರ್ತೀವಿ.
ಅದೇ ಓಕೆ ಸರ್, ಸೂಪರ್ ಸರ್. ನಿಜವಾಗ್ಲೂ ನೋಡೋಕೆ ಮುನ್ನೂರ ಎಂಬತ್ತು ಅನ್ಸ್ಬಿಡ್ಬೋದು, ಆದ್ರೆ ಹನ್ನೆರಡು ಐಟಮ್ ಕೊಡ್ತಾ ಇದ್ದೀರಾ, ಹನ್ನೆರಡು ರೂಪಾಯಿಗೆ ಒಂದೊಂದು ಐಟಮ್ ಕೊಡ್ತಾ ಇದ್ದೀರಾ, ತುಂಬ ಖುಷಿ ಸರ್.
ಹೌದು,
ಇದು ಪಾರ್ಸಲ್ ಏನಾದ್ರು ಸಿಗುತ್ತೆ ಯಾರಿಗಾರು ಬರೋಕ್ಕಾಗಿ?
ಪಾರ್ಸಲ್ ಸಿಗುತ್ತೆ ಸರ್.
ಪಾರ್ಸಲ್ಗೆ ಏನೋ ಎಕ್ಸ್ಟ್ರಾ ಚಾರ್ಜಸ್ ಇದೆಯಾ?
ಹಾಂ ಸರ್, ಪಾರ್ಸಲ್ ಚಾರ್ಜ್ ಮಾತ್ರ ಎಕ್ಸ್ಟ್ರಾ ಹಾಕ್ತೀವಿ, ಅದು ಬಿಟ್ಟರೆ ಇನ್ನೇನು ಚಾರ್ಜಸ್ ಇರಲ್ಲ.
ಪಾರ್ಸಲ್ಗೂ ಸೇಮ್ ಐಟಮ್ಗಳೆಲ್ಲ ಕೊಡ್ತೀರಾ?
ಸೇಮ್ ಐಟಮ್ಸ್ ಇರುತ್ತೆ.
ಸೇಮ್ ಕೊಡ್ತೀರಾ?
ಹೌದು ಸರ್.
ಓಕೆ. ಸ್ವಿಗ್ಗಿ ಝೊಮ್ಯಾಟೊ ಇದರಲ್ಲೆಲ್ಲ ಅವಶ್ಯಕ ಎಲ್ಲ ಇದೆಯಾ?
ಹಾಂ ಹಾಂ ಇಲ್ಲ, ಅದರಲ್ಲೆಲ್ಲ ಇದೆ sir.
Okay okay sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.